ಜೂನಿಂದ ಈ ನವಂಬರ್ವರೆಗೂ ಮಳೆ ಇತ್ತು. ಅದು ಜುಲೈ ಆಗಸ್ಟ್ಲಂತೂ ತುಂಬ ಮಳೆ ಇತ್ತು.
ತುಂಬ ಮಳೆ ಆಯಿತು ಸರ್, ಹೆವಿ ಮಳೆ.
ಈ ಮಳೆಯಲ್ಲಿ ಈ ಸಲ ಇವರು ಫಾರೆಸ್ಟಲ್ಲಿ ಇರಲಿಲ್ಲ.
ಹ್ಞೂ
ಗ್ರಾಮಸ್ಥರ ಅಹವಾಲು ಸ್ವೀಕಾರ ಮಾಡಬೇಕು. ಒಂದು ಸರ್ಕಾರ ಏನು ಮಾಡುತ್ತೋ ಅದೇ ರೀತಿ ನಕ್ಸಲರು ಮಾಡ್ತಾರೆ.
ಮಾಧ್ಯಮಗಳಲ್ಲಿ ಇನ್ನಿಲ್ಲ ಕರ್ನಾಟಕದಲ್ಲಿ ನಕ್ಸಲರು ಇಲ್ಲ, ಝೀರೋ.
ಸಾಧ್ಯನೇ ಇಲ್ಲ. ಮಾಧ್ಯಮಗಳೆಲ್ಲ ಆ ಮಾತುಗಳನ್ನ ವಾಪಸ್ ಒಂದಿನ ತಗೋಬೇಕು. ಅದು ಈ ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ.
ಹಾಂ, ಇದಾರಾ ಸರ್? ಹೆಬ್ಬಾವು ಅಂತ ಹೇಳಿದ್ರಲ್ಲ, ಅದು ಹೆಂಗೆ ಸರ್ ಅದನ್ನ ಹೆಂಗೆ ತಿಂತಿದ್ರು?
ಈಗ ಊಟಕ್ಕೇನು ಸಿಗಲ್ಲ, ಇನ್ನೇನು ಹಸಿವಿಂದ ಸಾಯಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ತಿನ್ನೋದಕ್ಕೇನು ತಿಂತಾರೆ. ಸುಂದರಿ ಒಳ್ಳೆ ಕವರಿಂಗ್ ಅಂತ ಆ ಯಮ್ಮ ಕೂವಿ ಇತ್ಕೊಂಡು ನಿಂತ್ಕೊಬಿಟ್ರೆ ಆ ಒಬ್ಬಳೇ ಸಾಕಂತ ರಾತ್ರಿ.
ಹ್ಞೂ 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 ಹ್ಞೂ
ವಿಕ್ರಮ್ ಗೌಡನ್ಗೆ ಸಾವಿತ್ರಿ ಅನ್ನೋ ಹೆಣ್ಣುಮಗಳ ಜೊತೆ ಮದುವೆ ಆಗಿ ಆಗ್ತಾನೆ.
ಮಕ್ಳೇನಾರು ಇದ್ದಾರಾ?
ಇಲ್ಲ, ನಿಮಗೆ ಅಲ್ಲಿ ಮಕ್ಕಳ ಮಕ್ಕಳನ್ನ ಕಾನ್ಸೆಪ್ಟೇ ಇಲ್ಲ, ಮಕ್ಕಳನ್ನ ಕಾನ್ಸೆಪ್ಟೇ ಇಲ್ಲ.
ಹಾಂ, ಮದುವೆ ಆಗೋದು
ಅದಕ್ಕೆ ಇವರು ಅಲ್ಲಿ ಕ ಈ ನಿರೋಧಗಳನ್ನ ಜಾಸ್ತಿ, ಅಂದರೆ ಪ್ರಿಕಾಷನ್ಸ್ ಜಾಸ್ತಿ ಬಳಸ್ತಾರೆ.
ಬಳಸ್ತಾರೆ.
ನಕ್ಸಲರೇ ಈ ಹಿಂದೆ ಕೆಲ ತಿಂಗಳ ಹಿಂದೆ ಒಂದು ಪೋಸ್ಟರ್ಗಳನ್ನ ಹಾಕೊಳ್ತಾರೆ ಕೇರಳದಲ್ಲಿ. ನಮ್ಮ ಕೇಡರ್ನ ಸರ್ಕಾರೇತರ ಸಂಸ್ಥೆ ಉದ್ದೇಶಪೂರ್ವಕವಾಗಿ ಹೊಡೆದು ಕೊಂದಿದೆ, ಇದರ ಪ್ರತೀಕಾರವನ್ನು ನಾವು ರಕ್ತಕ್ಕೆ ರಕ್ತ ತಗೊಂಡೇ ನಾವು ತೀರಿಸ್ಕೊಳ್ತೀವಿ ಅಂತ ಅವ್ರು ಅಲ್ಲಲ್ಲಿ ಪೋಸ್ಟರ್ ಹಾಕಿದ್ದಾರೆ.
ಹ್ಞೂ ಸರ್, ಅವಾಗಲೇ ನಾವು ಮಾತಾಡ್ತಾ ವಿಕ್ರಮ್ ಗೌಡನ ವಿಷಯ ಮಾತಾಡ್ತಿದ್ವಿ. ನೀವು ಹೇಳಿದ್ರಿ ಈಗ ಮದುವೆ ಆಗಲ್ಲ, ಅವರು ಕಾಡಲ್ಲಿ ಹೋಗಿ ಹೋರಾಟ ಮಾಡ್ಕೊಂಡಿರ್ತಾರೆ ಅಂತ ಹೇಳಿದ್ರಿ. ಸರ್, ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಒಂದು ವಿಕ್ರಮ್ ಗೌಡನ ಮದುವೆ ಆಗಿತ್ತಾ ಅಂತ.
ವಿಕ್ರಮ್ ಗೌಡನ್ಗೆ ಸಾವಿತ್ರಿ ಅನ್ನೋ ಹೆಣ್ಣುಮಗಳ ಜೊತೆ ಮದುವೆ ಆಗಿತ್ತು.
ಅದು ಹೇಗಾಯಿತು ಸರ್ ಮದುವೆ?
ಅದು Naxal ಸಿದ್ಧಾಂತದಲ್ಲೇ ಮದುವೆ ಆಗುತ್ತೆ.
ಹಾಂ, ಕಾಡಲ್ಲೇನಾ?
ಏನ ಕಾಡಲ್ಲಂದ್ರೆ ಒಂದು ಪುಸ್ತಕಗಳನ್ನ ಕೊಟ್ಟು ಮದುವೆ ಆಗ್ತಾರೆ, ಹೂಗುಚ್ಛಗಳನ್ನ ಕೊಟ್ಟು ಮದುವೆ ಆಗ್ತಾರೆ, ಮತ್ತು ಅವ್ರದ್ದು ಕೆಂಪು ಫ್ಲಾಗ್ ಬರುತ್ತೆ, ಆ ರಿಬ್ಬಗಳನ್ನ ರಿಬ್ಬನ್ಗಳನ್ನ ಕಟ್ಕೊಂಡು ಅವ್ರು ಮದುವೆ ಆಗ್ತಾರೆ.
ಹ್ಞೂ ಹಾಂ, ಈಗ ತಾಳಿ ಕಾಲುಂಗ್ರ ಅದೆಲ್ಲ ಇಲ್ಲ
ತಾಳಿ ತಾಳಿ ಕಾನ್ಸೆಪ್ಟೇ ನಿಮಗೆ ಇಲ್ಲ ಇಲ್ಲ ಇಲ್ಲ. ಇದು ಇದು ಎಡಪಂಥೀಯ ಒಂದು ನಿಲುವು, ಬಲವಾದ ನಿಲುವಿನ ಒಂದು ವರ್ಗ ಇದು.
ಅಲ್ಲ, ಎಡಪಂಥಿಯವರು ತಾಳಿ ಹಾಕೋದೆಲ್ಲ ನಾನು ನೋಡಿದ್ದೀನಿ, ಅದರಲ್ಲಿ ಒಂದು ಪಾರ್ಟ್ ಇದು.
ಅಲ್ಲಲ್ಲ, ಎಡ ಇದು ಅದೇ ಅದೇ ಇದೊಂದು ಪಾರ್ಟ್, ಇದು ಒಂದು ವರ್ಗ ಇದು.
ಅದು
ತಾಳಿ ಏನಿರಲ್ಲ, ತಾಳಿ ಏನಿರಲ್ಲ. ಈಗ ಸಾವಿತ್ರಿ ಜೊತೆ ಮದುವೆ ಆಯಿತು. ಸಾವಿತ್ರಿ ಜೊತೆ ಮದುವೆಗೆ Naxal Naxal Savitri.
ಅವರು Naxal ಸಾವಿತ್ರಿ. ಹಾಂ,
ಹಾಂ, ಬಿ ಜಿ ಕೃಷ್ಣಮೂರ್ತಿ ಜೊತೆ ಅಫೇರ್ ಬೆಳೆಯುತ್ತೆ ಸಾವಿತ್ರಿಗೆ. ಆಮೇಲೆ ಬಿ ಜಿ ಕೃಷ್ಣಮೂರ್ತಿ ಇಲ್ಲ, ವಿಕ್ರಮ್ ಗೌಡನ್ನ ಡೈವೋರ್ಸ್ ಕೊಟ್ಬಿಟ್ಟು ಅವಳು ಅದೇ ಕ್ಷಣ ಬಿ ಜಿ ಕೃಷ್ಣಮೂರ್ತಿನ ಮದುವೆ ಆಗ್ತಾಳೆ ಮದುವೆ ಆಗ್ತಾಳೆ.
ವಿಕ್ರಮ್ ಗೌಡನ್ ಹಾಂ
ಆವಾಗ ವಿಕ್ರಮ್ ಗೌಡನಿಗೆ ಸ್ವಲ್ಪ ನೋವಾಗುತ್ತೆ ನೋವಾಗುತ್ತೆ.
ಬೇಜಾರಾಗುತ್ತೆ. ಹಾಂ
ಆಮೇಲೆ ಆ ವಿಕ್ರಮ್ ಗೌಡನಿಗೆ ಅದರ ನಂತರನೇ ವಿಕ್ರಮ್ ಗೌಡ ಮತ್ತು ಬಿ ಜಿ ಕೃಷ್ಣಮೂರ್ತಿ ಮತ್ತೆ ಸ್ವಲ್ಪ ಅಸಮಾಧಾನ ಇರುತ್ತೆ.
ಹಾಂ, ಈ ವಿಷಯಕ್ಕೆ
ವಿಕ್ರಮ್ ವಿಕ್ರಮ್ ಗೌಡ ಈಗ ನಮಗೆ ಬಂದ ಈಗ ನಾವು ಬಂದ ಮಾಹಿತಿ ಪ್ರಕಾರ ಒಂದಿನ ಗನ್ ಕೂಡ ಇಟ್ಟಿದ್ದ, ಯಾರು ಬಿ ಜಿ ಕೃಷ್ಣಮೂರ್ತಿ ಗನ್ ಕೂಡ ಇಟ್ಟಿದ್ದ, ಆಮೇಲೆ ಸಮಾಧಾನ ಮಾಡಿದ್ರು ಅಂತ ಮಾಹಿತಿ ಇದೆ. ನಿಜನ ಸುಳ್ಳೋ ಈಗ ಉಳಿದವರು ಬ ಬದುಕಿರೋರು ಹೇಳ್ಬೇಕು, ನಮಗೆ ನಮ್ಗೆ ಹೇಳ್ಬೇಕು.
ಹೇಳಬೇಕು.
ಆದರೆ ಎಲ್ಲ ಮಾಹಿತಿಗಳನ್ನು ಯಾರು ಹಂಚ್ಕೊಳ್ಳಲ್ಲ.
ಹ್ಞೂ
ಪ್ರೀ ಪ್ಲ್ಯಾನ್ಡ್ ಮಾಹಿತಿಗಳನ್ನ ಮಾತ್ರ ಹಂಚ್ಕೊಳ್ತಾರೆ. ಏನು ಸರೆಂಡರ್ ಆಗೋದಕ್ಕೆ ಅಥವಾ ಅರೆಸ್ಟ್ ಆದಮೇಲೆ ಯಾವ ಮಾಹಿತಿಯನ್ನು ಪೊಲೀಸವ್ರಿಗೆ ಹಂಚಬೇಕು ಅದನ್ನ ಮಾತ್ರ ಹಂಚ್ಕೊಳ್ಳೋದು. ನೀವು ನೂರು ಟೈಪ್ ಪ್ರಶ್ನೆ ಕೇಳಿದ್ರು ಒಂದೇ ಟೈಪ್ ಉತ್ತರ ಬರುತ್ತೆ, ಒಂದೇ ಟೈಪ್ ಅಷ್ಟೇ. ಅದನ್ನು ಮೀರಿ ಅವರು ತಗೊಳಕ್ಕಾಗಲ್ಲ. ಅದೇ ಟ್ರೈನಿಂಗ್ ಅವ್ರದ್ದು. ಅದರ ನಂತರ ಇವನು ಸುಂದರಿ ಅನ್ನೋ ಹೆಣ್ಣುಮಗಳನ್ನ ಈಗ ಮೊನ್ನೆ ಈಗ ಶರಣರಾದ್ರಲ್ಲ, ಸುಂದರಿ ಅನ್ನೋ ಹೆಣ್ಣುಮಗಳನ್ನ ಮದುವೆ ಆಗ್ತಾನೆ ಮದುವೆ ಆಗ್ತಾನೆ ಹಾಂ ಮದುವೆ ಆಗ್ತಾನೆ.
ಈಗ ಶರಣರಾದ್ರಲ್ಲ, ಮದುವೆ ಆಗಿದ್ರು. ಹಾಂ, ಮಕ್ಳೇನಾರು ಇದ್ದಾರಾ?
ಇಲ್ಲ, ನಿಮಗೆ ಅಲ್ಲಿ ಮಕ್ಕಳ ಮಕ್ಕಳನ್ನ ಕಾನ್ಸೆಪ್ಟೇ ಇಲ್ಲ, ಮಕ್ಕಳನ್ನ ಕಾನ್ಸೆಪ್ಟೇ ಇಲ್ಲ.
ಹಾಂ, ಮದುವೆ ಆಗೋದು
ಅದಕ್ಕೆ ಇವರು ಅಲ್ಲಿ ನಿರೋಧಗಳನ್ನ ಜಾಸ್ತಿ ಅಂದರೆ ಪ್ರಿಕಾಷನ್ಸ್ ಜಾಸ್ತಿ ಬಳಸ್ತಾರೆ.
ಬಳಸ್ತಾರೆ.
ಪ್ರಿಕಾಷನ್ ಜಾಸ್ತಿ, ಯಾಕಂದರೆ ಅಲ್ಲಿ ಪ್ರೆಗ್ನೆಂಟ್ ಆಗಿಬಿಟ್ರೆ ನಿಮಗೊಂದು ನಡೆಯೋಕ್ಕಾಗಲ್ಲ.
ಹ್ಞೂ
ಮಕ್ಕಳು ಏನೋ ಮಾಡಿ ಡೆಲಿವರಿ ಮಾಡಿದ್ರೆ ಮಕ್ಕಳು ಅಲ್ಲಿ ಬ ಅಳ್ತಾವೆ, ಐಡೆಂಟಿಫಿಕ್ ಅಂದರೆ ಬೇರೆಯವ್ರು ಗುರುತಿಡೋದಕ್ಕೆ ಈಸಿ ಆಗುತ್ತೆ ಅಂತ.
ಬದುಕ್ಸ ಅದೇ ಹೌದು.
ಹಂಗಾಗಿ ಅದರೊಳಗೆ ಗರ್ಭಧರಿಸಿ ಮಕ್ಕಳು ಮಾಡುವಂಥ ಘಟನೆಗಳು ತುಂಬ ಕಡಿಮೆ ಇದೆ. ಕನ್ಯಾಕುಮಾರಿದೊಂದು ಬಿಟ್ಟರೆ
ಹ್ಞೂ ಈಗ ಮದುವೆ ಆಗಿದ್ರು, ಎರಡು ಮದುವೆ ಆದ್ರೂ ಅವ್ರಿಗೆ ಮಕ್ಳು ಮಾಡ್ಕೊಳ್ಳೋಂಥ ಕಾನ್ಸೆಪ್ಟ್ ನಕ್ಸಲರಲ್ಲಿ ಇಲ್ವೇ ಇಲ್ವೇ ಇಲ್ಲ.
ಇಲ್ಲ, ಅದು ರಿಸ್ಕ್, ಅದು ರಿಸ್ಕ್ ರಿಸ್ಕ್ ಮದುವೆ ಆದರು ಅವರು ದಾಂಪತ್ಯಕ್ಕೆ ದ ಈ ಮಾಮೂಲಿ ದಾಂಪತ್ಯ ಥರನೇ ಬಂದರು ಅಂತ ಇಟ್ಕೊಳ್ಳಿ.
ರಿಸ್ಕ್ ಅದೇ
ಇವ್ರಿಗೆ ಮೂರು ತಿಂಗಳಾದಾಗ ನೀವು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಬೇಕು, ಚೆಕಪ್ ಮಾಡಬೇಕು, ಸ್ಕ್ಯಾನಿಂಗ್ ಮಾಡಬೇಕು, ಬ್ಲಡ್ ಟೆಸ್ಟ್ ಮಾಡಬೇಕು, ಎಲ್ಲಿ ಮಾಡ್ತೀರಿ ಕಾಡೊಳಗೆ?
ಆಗಲ್ಲ.
ತೀರಾ ಕಾಡು ಮನುಷ್ಯ ಥರ ಡೆಲಿವರಿ ಆಗಲ್ಲ ಅಲ್ಲ. ಡೆಲಿವರಿ ಮಾಡೋದಕ್ಕೆ ಅದಕ್ಕೆ ನಿಮಗೆ ಗೈನಕಾಲಜಿಸ್ಟ್ ಬೇಕು, ಲೇಡೀಸ್ ಡಾಕ್ಟ್ರ್ ಬೇಕು, ಅಥವಾ ಯಾವುದೋ ವಿಲೇಜಲ್ಲಿ ಯಾರೋ ಮಾಡಿದ್ರು ಕೂಡ ಅದ್ರ ನಂತರ ಅದ್ರ ನಂತರ ಮೆಡಿಸಿನ್ಸ್ ಬೇಕಲ್ಲ ಅವ್ರಿಗೆ.
ಹೌದು.
ಎಲ್ಲವೂ ಎಲ್ಲ ಸಮಯದಲ್ಲೂ ಕರೆಕ್ಟಾಗಿ ಅವ್ರಿಗೆ ರೀಚ್ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಹಂಗಾಗಿ ಅದಕ್ಕೆ ಅದನ್ನು ಅವರು ಇದು ಮಾಡ್ತಾರೆ.
ಈ ಸಾವಿತ್ರಿ ಅನ್ನೋ ಹೆಣ್ಮಗಳು ಯಾವ ಥರ Naxal ಆಗಿದ್ದು ಅಂತ ಏನಾದರೂ ನಿಮಗೆ ಗೊತ್ತಿದೆಯಾ ಸರ್? ಇವ್ರ ಕಾಂಟ್ಯಾಕ್ಟ್ ಹೇಗೆ, ಮತ್ತು ವಿಕ್ರಮ್ ಗೌಡ ಮತ್ತು ಸಾವಿತ್ರಿ ಕಾಂಟ್ಯಾಕ್ಟ್ ಹೇಗಾಯಿತು ಅಂತ?
ಎಲ್ಲ ಎಲ್ಲ ಆವಾಗಲೇ ಎಲ್ಲ ಒಂದೇ ಬ್ಯಾಚಲ್ಲಿ ಬಂದವರು ಅವರು. ಆ ಒಂದೇ ಬ್ಯಾಚಲ್ಲಿ ಬಂದವರು ಅವರು.
ಒಂದೇ ಬ್ಯಾಚಲ್ಲಿ ಬಂದವರು
ಅದೇ ಇದರ ವಿರುದ್ಧ ಹೋರಾಟ ಮಾಡೋಕ್ಕೇ ಬಂದವರು.
ಬಂದವರು ಆ ಒಂದೇ ಟೀಮಲ್ಲಿ ಇದ್ದ.
ಆ್ಯಕ್ಚುಲಿ ಇದು ಬಿ ಜಿ ಕೃಷ್ಣಮೂರ್ತಿಗೆ ಹೊಸಗದ್ದೆ ಪ್ರಭಾ ಅನ್ನೋ ಹೆಣ್ಮಗಳ ಜೊತೆ ಮದುವೆ ಆಗಿರ್ತದೆ. ಅವರಿಬ್ಬರು ಗಂಡ ಹೆಂಡತಿ ಇರ್ತಾರೆ. ಯಾವತ್ತಿ ಬಿ ಜಿ ಕೃಷ್ಣಮೂರ್ತಿನ ಅರೆಸ್ಟ್ ಮಾಡ್ತಾರೆ, ಸಾವಿತ್ರಿನ ಅರೆಸ್ಟ್ ಮಾಡ್ತಾರೆ. ನಂತರ ಹೊಸಗದ್ದೆ ಪ್ರಭಾ ಬೇಸರಾಗಿ ಆಮೇಲೆ ಬಂದು ಚಿಕ್ಕಮಗಳೂರು ಜಿಲ್ಲಾ ಜಿಲ್ಲಾಡಳಿತಕ್ಕೆ ಶರಣರಾಗ್ತಾರೆ ಅವರು. ಕವಿತಾ ಅಂತ ಒಂದು ಹೆಣ್ಮಗಳನ್ನ ಲಾಸ್ಟ್ ಟೈಮ್ ಎನ್ಕೌಂಟ್ರಲ್ಲಿ ಅವಳಿಗೆ ಗಾಯ ಆಗಿತ್ತು. ಗಾಯ ಆದಮೇಲೆ ಅವಳನ್ನ ಕ್ಯಾರಿ ಮಾಡಿದ್ದಾರೆ. Naxals ಥಂಡರ್ ಬೋಲ್ಟ್ ಅವರು ಅಟ್ಯಾಕ್ ಮಾಡಿದ್ಮೇಲೆ ಗಾಯ ಆಯಿತು, ಅವಳನ್ನ ಕ್ಯಾರಿ ಮಾಡಿದ್ದಾರೆ. ಕ್ಯಾರಿ ಮಾಡಿ ಅವಳಿಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಟ್ರೈ ಮಾಡಿದರೆ ಅವಳು ಸತ್ತೋಗ್ಬಿಟ್ಟಿದ್ದಾಳೆ. ಸತ್ತೋಗಿದ್ದಾಳೆ ಅಂತ ಯಾವುದಿನ್ನು ಬಾಡಿ ಸಿಕ್ಕಿಲ್ಲ, ಸರ್ಕಾರಕ್ಕೂ ಇಲಾಖೆಗೂ ಬಾಡಿ ಸಿಕ್ಕಿಲ್ಲ, ಮೃತದೇಹ ಸಿಕ್ಕಿಲ್ಲ. ಬಟ್ ನಕ್ಸಲರೇ ಈ ಹಿಂದೆ ಕೆಲ ತಿಂಗಳ ಹಿಂದೆ ಒಂದು ಪೋಸ್ಟರ್ಗಳನ್ನ ಹಾಕೊಳ್ತಾರೆ ಕೇರಳದಲ್ಲಿ. ನಮ್ಮ ಕೇಡರ್ನ ಸರ್ಕಾರೇತರ ಸಂಸ್ಥೆ ಉದ್ದೇಶಪೂರ್ವಕವಾಗಿ ಹೊಡೆದು ಕೊಂದಿದೆ, ಇದರ ಪ್ರತೀಕಾರವನ್ನು ನಾವು ರಕ್ತಕ್ಕೆ ರಕ್ತ ತಗೊಂಡೇ ನಾವು ತೀರಿಸ್ಕೊಳ್ತೀವಿ ಅಂತ ಅವ್ರು ಅಲ್ಲಲ್ಲಿ ಪೋಸ್ಟರ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಈ ಕವಿತಾ ಅನ್ನೋಳು ಕೊಡಗು ಮೂಲದ ಲಿಜೇಶ್ ರಾಮನ್ ಅಂತ ಒಬ್ಬ ಕ್ಯಾಡರ್ ಇರ್ತಾನೆ, naxalite.
ಹ್ಞೂ
ಅವನಿಗೆ ಸರೆಂಡರ್ ಆಗಿದ್ದಾನೆ, ಕೇರಳದಲ್ಲಿ ಸರೆಂಡರ್ ಆಗಿದ್ದಾನೆ.
ಹಾಂ ಹಾಂ
ಅವನ ಪತ್ನಿ ಹ್ಞೂ ಕವಿತಾ, ಈ ಲಿಜೇಶ್ ರಾಮನ ಪತ್ನಿಯೇ ಕವಿತಾ.
ಹಾಂ ಹಾಂ ಹಾಂ
ಕವಿತಾ ಕ ಅವನು ಯಾವುದೋ ಒಂದು ಉದ್ದೇಶಕ್ಕೆ ಅವನು ಸರೆಂಡರ್ ಆಗ್ಬಿಡ್ತಾನೆ. ಇಡೀ ಕೇರಳ ರಾಜ್ಯದಲ್ಲಿಯೇ Naxal ಇತಿಹಾಸದಲ್ಲಿ ಸರೆಂಡರ್ ಆದ ಮೊದಲ ಕ್ಯಾಡರ್ ಕೊಡಗಿನ ಲಿಜೇಶ್ ರಾಮನ್ ಅಂತ.
ಹಾಂ
ಇಲ್ಲೇ ವಿರಾಜಪೇಟೆ ತಾಲೂಕು ಪೆರುಂಬಾಡಿ ಗ್ರಾಮದವನು, ಪೆರುಂಬಾಡಿ ಗ್ರಾಮದವನು.
ಪೆರಂಬಾಡಿ.
ಇದೇ ಇವಂದು ಈ ಪೆರುಂಬಾಡಿ ಗ್ರಾಮದ ಲಿಜೇಶ್ ರಾಮನ್ ಇರುವಾಗಲೇ ಇವರು ತೋರ ಗ್ರಾಮದಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಬಿರ್ನಾನಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಹೆಗ್ಗಳದ ಆ ಬೆಟ್ಟದ ಮೇಲೆ ಮೀಟಿಂಗ್ ಮಾಡಿದ್ದಾರೆ. ಯಾಕಂದರೆ ಇವನಿಗೆ ರೂಟ್ಸ್ ಗೊತ್ತಿತ್ತು, ಈ ಹುಡುಗನಿಗೆ ಲಿಜೇಶ್ ರಾಮನ್ಗೆ ರೂಟ್ ಗೊತ್ತಿತ್ತು, ಈ ಬೆಟ್ಟದ ಎಲ್ಲ ವ್ಯವಸ್ಥೆಗಳು ಗೊತ್ತಿದ್ವು. ಹಂಗಾಗಿ ಅವನ ಮಾಹಿತಿ ಆಧಾರ ಅವನ ಇಟ್ಕೊಂಡು ಅಲ್ಲಿ ಮೀಟಿಂಗ್ ಮಾಡಿದ್ದಾರೆ. ಸರೆಂಡರ್ ಆಗೋದಕ್ಕೆ ಯಾರು ಇವರು ಹಿಂಜರಿತಾರೆ ಅಂದರೆ, ಯಾಕೆ ಸರೆಂಡರ್ ಆಗೋಕ್ಕೆ ಬಿಡಲ್ಲ ಅಂದರೆ, ಈಗ ಒಂದು ಹತ್ತು ಜನರ ತಂಡ ಇರುತ್ತೆ, ಹತ್ತು ಜನರಿಗೂ ಬಹುತೇಕ ಮಾಹಿತಿ ಇರುತ್ತೆ, ಎಲ್ಲಿ ಉಳ್ಕೊಳ್ಳೋದು, ಎಲ್ಲಿ ಮಲ್ಕೊಳ್ಳೋದು, ಎಲ್ಲಿ ನೀರು ತಗೊಳ್ಳೋದು, ಯಾವ ಗ್ರಾಮಕ್ಕೆ ಹೋಗ್ತೀವಿ, ಯಾರು ಇವ್ರಿಗೆ ಏನು ತರ್ತಾರೆ, ಎಲ್ಲವೂ ಮಾಹಿತಿಯಲ್ಲೇ ಇರುತ್ತೆ. ಈಗ ಒಬ್ಬ ಸರೆಂಡರ್ ಆದರೆ ಅವನ ಹತ್ರ ಮಾಹಿತಿಯನ್ನು ಯಾವುದಾದ್ರೂ ಒಂದು ರೀತಿಯಲ್ಲಿ ತಗೊಳ್ತಾರೆ, ಇಲಾಖೆಯವರು ತಗೊಳ್ತಾರೆ.
ನೀ ತಗೋಬೋದು.
ಆಗ ಇವರು ಇದನ್ನ ದಾರಿ ಚೇಂಜ್ ಮಾಡಬೇಕಲ್ಲ, ಈಗ ನಾನು ಇವತ್ತು ಇಲ್ಲಿ ಉಳ್ಕೊಂಡಿದ್ದೀನಿ, ಒಂದು ವರ್ಷದಿಂದ ಇಲ್ಲೇ ಉಳ್ಕೊಂಡಿದ್ದೀನಿ, ಯಾರು ನಾನು ಟಚ್ ಮಾಡಿಲ್ಲ.
ಹ್ಞೂ
ಈಗ ತಕ್ಷಣ ಒಬ್ಬ ಇಲ್ಲಿಂದ ಸರೆಂಡರ್ ಆದ, ಅವನಿಗೆ ಗೊತ್ತಿದ್ದಲ್ಲ ಈ ಜಾಗದಲ್ಲಿ ಉಳ್ಕೊಳ್ಳೋದು, ಇವನು ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಈಗ food yard, food dumping yard ಅಂತ ಇವರು ಎಲ್ಲೆಲ್ಲಿ ಗ್ರಾಮಗಳಲ್ಲಿ ಹೆಚ್ಚು ದಿನಸಿಗಳನ್ನ ಸಂಗ್ರಹ ಮಾಡ್ತಾರೆ, ಅದನ್ನು ಒಂದೊಂದು ಕಡೆ ಇವರು ಹೂತಿಡ್ತಾರೆ. ಹಾಳಾಗದಂಥ ಐಟಮು, ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ಆಲೂಗಡ್ಡೆ ಇರ್ಬೋದು, ಇಂಥ ದಿನಸಿಗಳನ್ನ ಯಾವ್ದು ತುಂಬ ದಿನ ಬಾಳಿಕೆ ಬರುತ್ತೋ ಅಂತೆಲ್ಲ ಹೂತಿಡ್ತಾರೆ. ಆದರೆ ಮುಂದಿನ ದಿನಗಳು ಬಂದಾಗ ಆ ಡಂಪಿಂಗ್ ಯಾರ್ಡಿಂದ ಬಳಕೆ ಮಾಡ್ಕೊಳ್ತಾರೆ. ಯಾವತ್ತು ಯಾರಾದರೂ ಶರಣಾದರೆ ಅದು ಇಲಾಖೆಗಳಿಗೆ ಮಾಹಿತಿ ಹೋದರೆ ಮತ್ತೆ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಒಂದು ಆ ಉದ್ದೇಶ. ನಮ್ಮ ಎಲ್ಲ ವಿಚಾರಗಳು ಇಲಾಖೆಗೆ ಗೊತ್ತಾಗ್ಬಿಟ್ರೆ ಮತ್ತೆ ಹೊಸ ಜಾಗ ಹೊಸ ದಾರಿ ಹುಡುಕ್ಬೇಕನ್ನೋ ಉದ್ದೇಶಕ್ಕೆ ಇವರು ಒಂದು ಸರೆಂಡರ್ ಮಾಡಲ್ಲ. ಮತ್ತು ಇವರ ಮಾಹಿತಿಯನ್ನು ಸೋರಿಕಾಗುತ್ತೆ ಅಂತ ಸರೆಂಡರ್ ಮಾಡಲ್ಲ. ಮತ್ತು Naxal ವಲಯಕ್ಕೆ ತಪ್ಪು ಸಂದೇಶ ಹೋಗ್ಬಿಡ್ತದೆ, ಎಲ್ಲರೂ ಸರೆಂಡರ್ ಆದರೆ ಇನ್ನು ರಿಕ್ರೂಟ್ಮೆಂಟ್ ಹೊಸ ಸೇರ್ಪಡೆಗಳು. ಈಗ ಒಬ್ಬ ವ್ಯಕ್ತಿ ಸರೆಂಡರ್ ಆಗ್ತೀನಿ ಅಂದರೆ ಅವ್ನು ಸೋಲೊಪ್ಕೊಂಡಿದ್ದಾನೆ ಅಂತ ಅರ್ಥ. ನನಗೆ ಕಾಡಲ್ಲೇನು ಮಾಡೋಕ್ಕಾಗಿಲ್ಲಪ್ಪ, ಅದು ಕಾಡು ಬಿಟ್ಟು ನಾಡಿಗೆ ಬಂದಿದ್ದೀನಿ ಅಂತ ಅರ್ಥ. ಈ ಸೋಲೊಪ್ಕೊಂಡಿದ್ದಾನೆ ಅಂದರೆ ಯಾರೋ ಈಗ ಒಂದು ಕಿಚ್ಚಲ್ಲಿ ಇರ್ತಾರೆ, ನಾನು ಕಾಡಿಗೆ ಹೋಗ್ಬೇಕು, ಗನ್ ತೊಗೊಳ್ಬೇಕು, ನಾನು ಈ ಶೋಷಿತ ವರ್ಗದ ಪರವಾಗಿ ಕಾನೂನು ಬಾಹಿರವಾಗಿ ಹೋರಾಟ ಮಾಡಬೇಕು ಅಂತ ಇರುತ್ತೆ.
ನಕ್ಸಲರಾಗಬೇಕು.
ಅವನು ಹೋಗಿ ಹಿಂದೇಟ್ ಆಗ್ತಾನೆ, ಅವನೇ ಬಂದ್ಬಿಟ್ನಲ್ಲಪ್ಪ ನಾನೇನು ಹೋಗಿ ಏನು ಮಾಡಲಿ ಅಂತ ಅವನೇ. ಹಂಗಾಗಿ ರಿಕ್ರೂಟ್ಮೆಂಟಿಗೆ ತೊಂದರೆ ಆಗುತ್ತೆ, ಮಾಹಿತಿಗಳಿಗೆ ತೊಂದರೆ ಆಗುತ್ತೆ, ನಮ್ಮ ಉಳಿಯುವಂಥ ಜಾಗ ಮತ್ತು ನಮ್ಮ ಉಳಿವಿಗೂ ತೊಂದರೆ ಆಗುತ್ತೆ ಅಂತೇಳಿ ಅವರು ಶರಣಾಗತಿಯನ್ನು ತುಂಬ ಅವಾಯ್ಡ್ ಮಾಡ್ತಾರೆ.
ನಾವು ವಿಕ್ರಮ್ ಗೌಡನ ವಿಷಯಕ್ಕೆ ಬಂದ್ವಿ, ಅದ್ರ ಕಾಡಿನ ಪ್ರೊಸೀಜರ್ ಅಲ್ಲೇ ನಿಲ್ಸಿದ್ವಿ, ಒಂದು ಅರ್ಧಕ್ಕೆ ನಿಲ್ಸಿದ್ವಿ. ಸರ್, ಊಟ ಅಂತ ಬಂದಾಗ ಈಗ ನಾನ್ ವೆಜ್ ಏನಾದ್ರು ತಿಂತಾರಾ ಸರ್ ಅವರು?
<laughs> ನಾನ್ ವೆಜ್ ತಿಂತಾರೆ, ನಾನ್ ತಿಂತಾರೆ, ನಾನ್ ವೆಜ್ ಒಂದು ಗ್ರಾ ಗ್ರಾಮ ಅದೇ ಈ ಗ್ರಾಮಸ್ಥರಿಂದ ತರಿಸ್ಕೊಳ್ತಾರೆ ಅವರು, ಗ್ರಾಮಸ್ಥರಿಂದ ತರಿಸ್ಕೊಳ್ತಾರೆ, ಆಮೇಲೆ ಬೇಟೆ ಆಡ್ತಾರೆ.
ನಾನ್ ವೆಜ್ ಪ್ರಿಯರ ಅವರು? ಮತ್ತೆ ಹೇಗೆ ಅದು ಬಳಕೆ ಹೇಗೆ ಮಾಡ್ತಾರೆ ಅವರು? ಗ್ರಾಮಸ್ಥರಿಂದನೇ
ಹಾಂ, ಬೇಟೆ ಆಡ್ತಾರೆ ಬೇಟೆ ಆಡ್ತಾರೆ.
ಬೇಟೆ ಆಡ್ತಾರ ಕಾಡಲ್ಲಿ? ಹಾಂ, ಯಾವ್ಯಾವ ಪ್ರಾಣಿಗಳನ್ನ
ಈಗ ಅರಣ್ಯ ಸಂರಕ್ಷಣೆ ಅಂತಾರಲ್ಲ, ಅವ್ರು ಕೂಡ ಬೇಟೆ ಆಗ್ತಾರೆ. ಈಗ ವಯನಾಡು ಜಿಲ್ಲೆಯಲ್ಲಿ ವಿಕ್ರಮ್ ಗೌಡ ಹೆಬ್ಬಾವು ಕ್ಲೀನ್ ಮಾಡೋ ವಿಡಿಯೋ ಕೂಡ ನಮ್ಮ ಹತ್ರ ಇತ್ತು, ಹಾರ್ಡ್ ಡಿಸ್ಕಲ್ಲಿ ಇದೆ, ಹುಡುಕಿದ್ರೆ ಸಿಗುತ್ತೆ.
ಬೇಟೆ ಆಡ್ತಾರೆ? ಹೆಬ್ಬಾವನ್ನ ತಿಂತಿದ್ರಾ?
ಹೆಬ್ಬಾವನ್ನು ಸ್ವಚ್ಛ ಮಾಡುವಂಥ ವಿಡಿಯೋ ನಮ್ಮ ಹತ್ರ ಇದೆ. ಈಗ ಒಬ್ಬ ತಿನ್ನಲ್ಲ ಅಂದರೆ ಯಾಕೆ ಸ್ವಚ್ಛ ಮಾಡಬೇಕು?
ಓ,
ಪ್ರಾಣಿಗಳನ್ನ ಬೇಟೆ ಆಡ್ತಾರೆ, ಬೇರೆ ಆಪ್ಷನ್ ಇಲ್ಲ, ತಿನ್ನಬೇಕಲ್ಲ. ಊಟ ಸಿಕ್ಕಿಲ್ಲ ಅಂದ್ರೆ ಅಂದಮೇಲೆ ತಿನ್ನೋ ಮನುಷ್ಯ ಹಸಿವಲ್ಲಿ ಇರೋಕ್ಕಾಗಲ್ಲ, ಬೇಟೆ ಆಡ್ತಾನೆ, ಬೇಟೆಯಾಡಿ ಅದನ್ನ ತಿಂತಾರೆ.
ಯಾವ್ಯಾವ ಪ್ರಾಣಿಗಳನ್ನ ಬೇಟೆ ಆಡ್ತಿದ್ರು?
ಈಗ ತಿನ್ನುವಂಥ ಈಗ ಹೆಬ್ಬಾವನೇ ಇನ್ನು ಬೇಟೆ ಆಡ್ತಾರಂದರೆ ಇನ್ನು ಬೇರೆ ಪ್ರಾಣಿಗಳಿಗೆ ಏನು ತೊಂದರೆ?
ಅದೇ
ಬೇಟೆ ಆಡ್ತಾರೆ, ಯಾವ್ದು ಕಣ್ಣಿಗೆ ಕಾಣ್ತೋ ಯಾವುದು ಕೈಗೆ ಸಿಗುತ್ತೋ ಬೇಟೆ ಆಡ್ತಾರೆ. ಯಾಕೆಂದರೆ ಕೋವಿ ಇದೆ, ಕತ್ತಿ ಇದೆ, ರೈಫಲ್ಸ್ ಇದಾವೆ, ಎಲ್ಲ ಅತ್ಯಾಧುನಿಕ ಶಸ್ತ್ರಗಳೆಲ್ಲ ಅವ್ರ ಹತ್ರ ಇದ್ದಾಗ ಬೇಟೆ ಆಡೋದಕ್ಕೇನು ಕಷ್ಟ, ಬೇಟೆಯಾಡಿ ತಿಂತಾರೆ. ಆಮೇಲೆ ಹಂದಿ ಮಾಂಸ ಜಾಸ್ತಿ ಬಳಕೆ ಮಾಡ್ತಾರೆ, ಅವ್ರು ಗ್ರಾಮದಿಂದ ತರಿಸ್ಕೊಳ್ತಾರೆ, ಮತ್ತು ಕಾಡಂದಿ ಬೇಟೆ ಮಾಡ್ತಾರೆ.
ಎಲ್ಲಿಂದ ಸಿಗುತ್ತೆ ಸರ್ ಅವ್ರಿಗೊಂದು?
ಹಾಂ, ಅದನ್ನ ಏನು ಮಾಡ್ತಾರೆ ಅಂತಂದ್ರೆ ಅದನ್ನು ಹಂದಿ ಮಾಂಸನ ಬಹುದಿನಗಳ ಕಾಲ ಅದನ್ನ ಶೇಖರಣೆ ಮಾಡಿ ಇಟ್ಕೋಬೋದು ಅಂತ, ಅದು ಹಾಳಾಗಲ್ಲ, ಬಿಸಿ ಮಾಡ್ತಾ ಮಾಡ್ತಾ ಹಾಳಾಗಲ್ಲ.
ಕಾಡಂದಿನೂ ಬೇಟೆ ಮಾಡ್ತಾರೆ. ಹ್ಞೂ, ಹಾಳಾಗಲ್ಲ.
ಈಗ ನಿಮಗೆ ಕೊಡಗಿನ ಸಂಸ್ಕಾರ ನೀವು ಕೊಡಗಲ್ಲೇ ನೋಡಿರ್ತೀನಿ ನೀವು, ಬಹುತೇಕ ಮನೆಯಲ್ಲಿ ಹಂದಿ ಮಾಂಸ ಡಿಶಸ್ ಮಾಡ್ತಾರಲ್ಲ, ಅವ್ರು ಕೂಡ ಅದು ದಿನ ಹೋದಂಗೆ ಹೋದಂಗೆ ಟೇಸ್ಟ್ ಅಂತಾರೆ.
ಹ್ಞೂ, ಹೌದು. ಹ್ಞೂ, ಇರುತ್ತೆ.
ಹಂಗಾಗಿ ಅದು ಹಾಳಾಗಲ್ಲ. ನೀವು ಯಾವುದೇ ಪದಾರ್ಥವನ್ನು ಇಟ್ಟರು ಒಂದು ಸ್ವಲ್ಪ ಅದು ಫ್ಲೇವರ್ ಚೇಂಜ್ ಆಗುತ್ತೆ, ಸ್ಮೆಲ್ ಬರುತ್ತೆ. ಹಂದಿ ಮಾಂಸ ಹಂಗೆ ಆಗಲ್ಲ, ದಿನ ಹೋಗ್ತಾ ಹೋಗ್ತಾ ಅದು ಇನ್ನೂ ಗಟ್ಟಿ ಆಗುತ್ತೆ, ಇನ್ನೂ ರುಚಿಯಾಗಿರುತ್ತೆ.
ಟೇಸ್ಟ್ ಬರುತ್ತೆ,
ಬಟ್ ರುಚಿ ವಿಚಾರಕ್ಕೆಲ್ಲ ಅವರು ಹಾಳಾಗಬಾರ್ದು, ಮತ್ತು ಒಂದ್ಸಲ ಮಾಡಿದ್ಮೇಲೆ ಅದನ್ನೇ ಇಟ್ಕೊಂಡು ತುಂಬ ದಿನಗಳ ಕಾಲ ಅದು ಬರಬೇಕು ಅಂತೇಳಿ ಅದನ್ನು ಹಂದಿ ಮಾಂಸನ ಜಾಸ್ತಿ ಬಳಕೆ ಮಾಡ್ತಾರೆ.
ಹಾಳಾಗ.
ಆಮೇಲೆ ಯಾವ್ದಾರು ಸಿ ಸಿ ಕಮಿಟಿ ಮೀಟಿಂಗೆಲ್ಲ ಇದ್ದಾಗ, ಸೆಂಟ್ರಲ್ ಕಮಿಟಿ ಮೀಟಿಂಗೆಲ್ಲ ಇದ್ದಾಗ ಹತ್ತು ಕೆ ಜಿ, ಹದಿನೈದು ಕೆ ಜಿ, ಇಪ್ಪತ್ತು ಕೆ ಜಿ ಹಂದಿ ಮಾಂಸ ಎಲ್ಲ ತೊಗೊಳ್ಳೋದಿದೆ, ಹಾಂ ತಗೊಂಡಿದ್ದ ಉದಾಹರಣೆಗಳಿದಾವೆ, ಅದಕ್ಕೆ ಮಾಹಿತಿಗಳು ಇಲಾಖೆಗಳ ಹತ್ರ ಇದಾವೆ.
ಹಾಂ, ತಗೊಂಡೋಗ ಹೆಬ್ಬಾವು ಅಂತ ಹೇಳಿದ್ರಲ್ಲ, ಅದು ನಂಗೆ ತುಂಬಾ, ಅದು ಹೆಂಗೆ ಸರ್ ಅದನ್ನ ಹೆಂಗೆ ತಿಂತಿದ್ರು?
ಈಗ ವಿಕ್ರಮ್ ಗೌಡನ್ನೇ ಕೇಳಬೇಕು, ಪಾಪ ಇಲ್ಲ ಯಪ್ಪ. ಈಗ ಕೇರಾವನ್ನ ತಿನ್ನೋ ದೇಶ ಇದೆ, ಇಲಿನ ತಿನ್ನೋ ದೇಶ ಇದೆ, ಚೇಳನ್ನು ತಿನ್ನೋ ದೇಶ ಇದೆ, ಇನ್ನು ಹೆಬ್ಬಾವು ಏನು ತಿನ್ನೋದಕ್ಕೆ?
ಎಸ್ಸಪ್ಪ,
ಹೆಬ್ಬಾವನ್ನ ತಿನ್ನೋ ವ್ಯವಸ್ಥೆ ಇರುತ್ತೆ. ಈಗ ಊಟಕ್ಕೇನು ಸಿಗಲ್ಲ, ಇನ್ನೇನು ಹಸಿವಿಂದ ಸಾಯ್ಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ತಿನ್ನೋದಕ್ಕೇನು ತಿಂತಾರೆ. ಮತ್ತು ಹೆಬ್ಬಾವು ಒಂದು ಏನಂದರೆ, ಹೆಬ್ಬಾವು ತಿಂದರೆ ಗಟ್ಟಿ ಜಾಸ್ತಿ ಅಂತ.
ಗಟ್ಟಿ ಜಾಸ್ತಿ
ಗಟ್ಟಿ ಜಾಸ್ತಿ ಅಂದರೆ ದೇಹದಲ್ಲಿ ಬಲ ಜಾಸ್ತಿ ಅವ್ರಿಗೆ, ಬ ಬಲ ಜಾಸ್ತಿ.
ಹ್ಮ್
ಮತ್ತು ಕೆಲವೊಂದು ಈ ಮಂಡಿ ನೋವು ಅಥವಾ ಈ ಬೋನಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ರೆ ಹೆಬ್ಬಾವಿಂದ ಸರಿಯಾಗುತ್ತೆ ಅಂತ ಸ್ವಲ್ಪ ಆಯುರ್ವೇದಿಕ್ ಸೈಂಟಿಫಿಕ್ ಹೇಳುತ್ತೆ.
ಹಾಂ
ಹ್ಞೂ ಹಂಗಾಗಿ ಆದಷ್ಟು ಅದನ್ನ ಬಳಕೆ ಮಾಡ್ತಾರೆ.
ಹೆಬ್ಬಾವನ್ನು ಬಳಕೆ ಮಾಡಿ.
ಆರೋಗ್ಯಕರ ಫುಡ್ಡು ಅಂತಾರೆ. ಈಗ ನಮಗೆ ಅಸಹ್ಯ ಅನ್ಸ್ಬೋದು ಹೆಬ್ಬಾವು, ಅಯ್ಯೋ ಹಾವು ತಿಂದ್ಬಿಟ್ರು ಅಂತ.
ಹೌದು. ಹ್ಮ್
ಹಾವು ತಿನ್ನೋರು ಇದ್ದಾರೆ, ಇಲಿ ತಿನ್ನೋರು ಇದ್ದಾರೆ, ಕಪ್ಪೆ ತಿನ್ನೋರು ಇದ್ದಾರೆ, ಇದ್ರ ಮಧ್ಯೆ ಹೆಬ್ಬಾವು ತಿನ್ನೋರು ಇದ್ದಾರೆ ಜನ. ಯಾಕಂದ್ರೆ ನಮ್ಮ ಹತ್ರ ವೀಡಿಯೋ ಇದೆಯಲ್ಲ, ವಿಕ್ರಮ್ ಗೌಡ ಹೆಬ್ಬಾವನ್ನ ಕ್ಲೀನ್ ಮಾಡೋ ವೀಡಿಯೋ ಇದೆಯಲ್ಲ.
ಅದೇ ಅದನ್ನ ಹೆಂಗೆ ಅದು ಹೆಂಗೆ ಹಿಡ್ ಹಿಡಿದ್ಬಿಟ್ಟು ಹೆಂಗೆ ಸರ್ ಅದು?
ಹೆಬ್ಬಾವನ್ನ ಹಿಡಿಯೋದು ಈಸಿ, ಹೆಬ್ಬಾವನ್ನ ಹಿಡಿಯೋದು ಬಾಕಿ ಪ್ರಾಣಿಗಳ ಬೇಟೆ ಹಿಡ್ದಂಗೆ ಇಲ್ಲ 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 ಹೆಬ್ಬಾವನ್ನ ಈಗ ಬೇರೆ ಪ್ರಾಣಿಗಳನ್ನ ಭೇಟಿ ಮಾಡ್ದಂಗಿಲ್ಲ, ಹೆಬ್ಬಾವನ್ನ ಹಿಡಿಯೋದು ಈಸಿ.
ಹಾಂ, ಅದು ಸರ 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 ಅಂತ ಓಡೋಗಲ್ಲ ಅದು, ಅದು ನಾಗರಾವು ಮತ್ತೆ ಬೇರೆ ಹಾವುಗಳ ಥರ ಒಂಥರ
ಅದು ತುಂಬ ಸ್ಲೋ ಆಗಿ ಮೂವ್ಮೆಂಟ್ ಇರುತ್ತಲ್ಲ, ಅದನ್ನ ಹಿಡಿಯೋದು ಈಸಿ ಈಸಿ.
ಸ್ಲೋ ಆಗಿ ಹೋಗ್ತಾ ಇರುತ್ತೆ. ಸರ್, ಈಗ ಅವ್ರ ಆಹಾರ ಪದ್ಧತಿ ಆಯಿತು, ಮಳೆಗಾಲದಲ್ಲಿ ಹೇಗಿರ್ತಿದ್ರು ಸರ್ ಅವರು?
ಮಳೆಗಾಲ ಈಗ ಅದೇ ನಾವೀಗ <laughs> ಮಾಹಿತಿಗಳನ್ನ ಸಂಗ್ರಹ ಮಾಡಿದ ಪ್ರಕಾರ ಮಳೆಗಾಲದಲ್ಲಿ ಕಾಡಲ್ಲಿರ್ತಾರೆ ಹೆಚ್ಚು.
ಹಾಂ,
ಯಾವುದು ಈಗ ಆಗಸ್ಟ್ ಸೆಪ್ಟೆಂಬರ್ ಜೂ ಜುಲೈ ತಿಂಗಳ ಅಂತ್ಯದಿಂದ ಹಿಡಿದು ಆಗಸ್ಟ್ವರೆಗೂ ಮಳೆ ಜಾಸ್ತಿ ಇರೋದ್ರಿಂದ ಕ್ಯಾಂಪ್ಗಳು ಮಾಡ್ತಾರೆ ಇವರು. ಟ್ರೈನಿಂಗ್ ಕ್ಯಾಂಪ್ಗಳನ್ನ ಮಳೆಗಾಲದಲ್ಲೇ ಮಾಡೋದು.
ಕ್ಯಾಂಪ್ಗಳು ಮಾಡ್ತಾರೆ. ಹಾಂ,
ಯಾಕೆಂದರೆ ಮಳೆಗಾಲದಲ್ಲಿ ಈ ಥಂಡರ್ ಬೋಲ್ಟ್ ಇರ್ಬೋದು, ಎನ್ ಎಫ್ ಇರ್ಬೋದು, ಡಿಫಾರೆಸ್ಟ್ಗೆ ಹೋಗಿ ಕೂಮಿಂಗ್ ಮಾಡಲ್ಲ ಅಂತ, ಶೋಧ ಶೋಧ ಕಾರ್ಯಾಚರಣೆ ಮಾಡಲ್ಲ ಅಂತೇಳಿ ಮಳೆಗಾಲ ಕ್ಲಿಷ್ಟಕರ ಸನ್ನಿವೇಶದ ಸಂದರ್ಭಗಳಲ್ಲೇ ಇವರು ಟ್ರೈನಿಂಗ್ ಮಾಡಿದ್ರೆ ಇವರು ಇನ್ನೂ ಪರ್ಫೆಕ್ಟ್ ಆಗ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಅವ್ರ ಹತ್ರ.
ಹ್ಞೂ ಅಲ್ಲ, ಅಷ್ಟು ತುಂಬ ಮಳೆ ಹೆಂಗೆ? ಹ್ಞೂ ಹ್ಞೂ
ತುಂಬ ಕಠಿಣ ಸಂದರ್ಭಗಳಲ್ಲಿ ಇವರು ತೊಡಗಿಸ್ಕೊಂಡು ಇವರು ತರಬೇತಿ ಪಡ್ಕೊಂಡ್ರೆ ಮಿಕ್ಕಿ ಸೈಮ ಸಮಯದಲ್ಲಿ ಅವರು ಆರಾಮಾಗಿರ್ತಾರೆ ಅಂತ. ಆ ಮಟ್ಟಕ್ಕೆ ನಿಮಗೆ ಮಳೆಗಾಲದಲ್ಲೇ ಕ್ಯಾಂಪ್ಗಳು ನಡೆಯೋದು, ಮಳೆಗಾಲದಲ್ಲೇ ಮೀಟಿಂಗ್ಸ್ ಆಗೋದು. ಆಮೇಲೆ ತೀರಾ ಮಳೆ ಇದ್ದಾಗ ಅರ್ಬನ್ ಕಡೆ ಬರೋರು, ಅರ್ಬನ್ ಅಂದರೆ ನಗರ, ಗ್ರಾಮಾಂತರ ಮತ್ತು ನಗರ ಪ್ರದೇಶಗಳು ಇವರು ವಾಸ್ತವ್ಯ ಹೂಡ್ತಾರೆ.
ಏರಿಯಾ ಕಡೆ ಬಂದು.
ಇವರಿಗೆ ಸಿಂಪತೈಸರ್ ಇರ್ತಾರೆ. ಈ ಸಿಂಪತೈಸರ್ ಮುಖಾಂತರ ಇವರು ಫಾರ್ ಎಕ್ಸಾಂಪಲ್ ಯಾರಿಗೊಂದು ಮುನ್ನೂರು ಎಕರೆ ತೋಟ ಇತ್ತು, ಅವರು Naxal ಸಿಂಪತೈಸರ್ ಆಗಿರ್ತಾರೆ. ಈ ಮುನ್ನೂರು ಎಕರೆ ತೋಟದಲ್ಲಿ ಒಂದು ನಾಲ್ಕು ಜನ ಬಂದು ಕೆಲಸ ಮಾಡಿದ್ರೆ ಯಾರಿಗೆ ಗೊತ್ತಾಗುತ್ತೆ?
ಹಾಂ,
ಇನ್ನೂರು ಜನ ಕೆಲಸದವ್ರು ಇರುವಾಗ ಅಥವಾ ಒಂದು ಒಂದು ಐವತ್ತು ಜನ ಕೆಲಸ ಇದ್ದಾಗ ನಾಲ್ಕು ಜನದವರು ಕೆಲಸ ಮಾಡ್ತಾ ಇರ್ತಾರೆ. ಒಬ್ಬರು ಸಿಂಪತೈಸರ್ಗೆ ಏನಿಲ್ಲ, ಅವನು ಸಪೋರ್ಟ್ ಮಾಡ್ತಾನೆ, ಹಣನೂ ಕೊಡ್ತಾನೆ, ಕೆಲಸನೂ ಕೊಡ್ತಾನೆ, ಜೊತೆಗೆ ಯಾರಿಗೂ ಮಾಹಿತಿನೂ ಕೊಡಲ್ಲ. ಇಂಥದ್ದು ನಡೆಯುತ್ತೆ, ಇದೆಲ್ಲರಿಗೂ ಗೊತ್ತಿದೆ.
ಹ್ಞೂ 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 ಆ ಥರನೂ ಇದೆ ನಗರ ಕಡೆ ಎಲ್ಲ ಬಂದುಬಿಡ್ತಾರೆ ಮಳೆಗಾಲ ಟೈಮಲ್ಲಿ.
ಇದೆ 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 ಹಾಂ ಬರ್ತಾ ಬರುತ್ತೆ, ಮಳೆಗಾಲದಲ್ಲಿ ಬರ್ತಾರೆ ಬರ್ತಾರೆ.
ಆಗೆಲ್ಲ ಗೊತ್ತಾಗಲ್ವ ನಮ್ಮ ಅಧಿಕಾರಿಗಳಿಗೆ ಅದು?
ಈಗ ಎಕ್ಸಾಂಪಲ್, ಈಗ ಈ ಬಾರಿ ನೋಡಿ, ಮಾರ್ಚ್ ಇಪ್ಪತ್ತು ಹದಿನೆಂಟು ಹದಿನೇಳನೇ ತಾರೀಕು ಇವರು ಕರ್ನಾಟಕಕ್ಕೆ ಮೊದಲ ಮೊದಲ ಬಾರಿ ಕೂಜಿಮಲೆಗೆ ಬಂದಿರೋದು.
ಹ್ಞೂ
ಆಮೇಲೆ ಇಲ್ಲಿವರೆಗೂ ಕೇರಳಕ್ಕೆ ಹೋಗಿಲ್ಲ. ಈ ವರ್ಷ ಕಳೆದ ಜೂನಿಂದ ಈ ನವಂಬರ್ವರೆಗೂ ಮಳೆ ಇತ್ತು. ಅದು ಜುಲೈ ಆಗಸ್ಟ್ಲಂತೂ ತುಂಬ ಮಳೆ ಇತ್ತು.
ತುಂಬ ಮಳೆ ಆಯಿತು ಸರ್, ಹೆವಿ ಮಳೆ.
ಈ ಮಳೆಯಲ್ಲಿ ಈ ಸಲ ಇವರು ಫಾರೆಸ್ಟಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ
ಇವರಿಗೆ ಕೆಲವರಿಗೆ ಕೊಯಮತ್ತೂರಲ್ಲಿ ಟ್ರೀಟ್ಮೆಂಟ್ ಕೊಡಬೇಕಾಗಿತ್ತು, ಮಾಡಿಸಿದ್ದಾರೆ. ಕೊಯಮತ್ತೂರಿಂದ ನಮಗೆ ಮಾಹಿತಿ ಎಲ್ಲೋ ಒಂದು ಕಡೆ ಟ್ರೀಟ್ಮೆಂಟ್ ಆಗಿದೆ. ಆಮೇಲೆ ಜಾಸ್ತಿ ಎಲ್ಲೋ ಒಂದು ಕಡೆ ವಾಸ್ತವ್ಯ ಹೂಡಿದ್ದಾರೆ, ಯಾವುದೋ ವ್ಯಕ್ತಿಗಳ ಸಹಾಯ ಪಡೆದು ಗ್ರಾಮದಲ್ಲಿ ವಾಸ್ತವ್ಯ, ಗ್ರಾಮ ನಗರದಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಇಲ್ಲಾಂದರೆ ಈ ಮಳೆಯಲ್ಲಿ ಇರೋಕ್ಕಾಗಲ್ಲ, ತುಂಬ ಮಳೆಯಲ್ಲಿ ಇರಲ್ಲ ಅವರು.
ಈಗ ಮಳೆಗಾಲ ಮುಗಿದ ಮೇಲೆ ಸರ್ ಬೇಸಿಗೆ ಎಲ್ಲ ಶುರು ಮಾಡಿದ್ರೆ ಅವಾಗ ಯಾವ ಥರ ಇರುತ್ತೆ ಸರ್ ಅವರು?
ಆವಾಗ ಇವರು ಟೆಂಟ್ಗಳನ್ನ ಹಾಕೊಳ್ತಾರೆ. ಮತ್ತು ಇವರೇನು ಸುಮ್ಮನೆ ಕೂರಲ್ಲ, ಇವ್ರು ನೋಡಿ ಫ್ರೀ ಇರುವಾಗ ಇವರು ಅಲ್ಲೇ, ಈಗ ನೀವು ಕನ್ನಡ ಇರ್ತೀರಿ, ನಾನು ಮಲಯಾಳ ಇರ್ತೀನಿ, ನನಗೆ ನೀವು ಕನ್ನಡವನ್ನು ಕಲಿಸ್ತೀರಿ. ಅಲ್ಲಿ ಬುಕ್ಕು ಪೆನ್ನಿಗೆಲ್ಲ ಕೊರತೆ ಇದ್ದಾಗ ಮಣ್ಣನ್ನು ಸಮತಟ್ಟು ಮಾಡ್ತಾರೆ, ಅಲ್ಲೇ ಬರೆದು ಕಲಿಯೋಕ್ಕೆ ಹೇಳ್ತಾರೆ, ಅಲ್ಲೇ ಬರೆದು ಕಲಿಬೇಕು.
ಹಾಂ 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 ಹ್ಞೂ ಆ ಥರನೂ ಮಾಡ್ಕೋತಾರೆ, ಅಂದರೆ ಭಾಷೆ ಕಲಿಸ್ಕೋಬೇಕು ಅಂತ ಈಸಿ ಆಗಲಿ ಅಂತ.
ಆ ಥರನೂ ಮಾಡ್ತಾರೆ. ಹ್ಞೂ, ಆ ಥರ ಅದು ವಿಕ್ರಮ್ ಗೌಡ ತುಂಬ ಅದ್ರ ಬಗ್ಗೆ ಒಲವು ತೋರಿಸಿದ, ಭಾಷೆಗಳು ಎಲ್ಲರಿಗೂ ಭಾಷೆ ಗೊತ್ತಿರಬೇಕು ಅಂತ. ಸೊ ಅವ್ರು ನೋಡಿ ತುಂಬ ನಾಲೆಡ್ಜ್ ಇರ್ತಾರೆ. ಯಾವ ಪತ್ರಿಕೆಗಳನ್ನ ಪತ್ರಿಕೆಗಳು ಯಾವ ಭಾಷೆದು ಅಂತಲ್ಲ, ಯಾವ ಭಾಷೆಯ ಪತ್ರಿಕೆ ಸಿಕ್ಕರೂ ಕೂಡ ತಗೊಳ್ತಾರೆ, ತಗೊಂಡು ಅದನ್ನ ಓದಕ್ಕೆ ಟ್ರೈ ಮಾಡ್ತಾರೆ. ಯಾಕೆಂದರೆ ಎಲ್ಲ ಭಾಷೆಗಳನ್ನ ಕಲಿಬೇಕು ಅನ್ನೋದು ವಿಕ್ರಮ್ ಗೌಡನ ಉದ್ದೇಶ ಆಗಿತ್ತು. ಮತ್ತು ಈ Naxal ಸಿದ್ಧಾಂತದ ಬಗ್ಗೆ ಇರೋ ಪುಸ್ತಕಗಳನ್ನ ಜಾಸ್ತಿ ಓದೋದಕ್ಕೆ ಓದೋದಕ್ಕೆ ಬಿಡುತ್ತೆ. ಸ್ವಲ್ಪ ಟಾರ್ಚರ್ ಮಾಡ್ತಿದ್ದ ಅಂತ ಮಾಹಿತಿ ನಮಗೆ.
ಟಾರ್ಚರ್ ಅಂದರೆ ಯಾವ ಥರ ಟಾರ್ಚರ್?
ಟಾರ್ಚರ್ ಅಂದರೆ ಅದೇ ಪುಸ್ತಕ ಓದಬೇಕು, ಸೆಂಟ್ರಿಂಗ್ ಕರೆಕ್ಟಾಗಿ ಕೊಡಬೇಕು, ಕವರಿಂಗ್ ಕೊಡಬೇಕು, ಗ್ರಾಮಕ್ಕೆ ಸರಿಯಾಗಿ ಭೇಟಿಯಾಗಿ ಗ್ರಾಮಸ್ಥರ ಅಹವಾಲು ಸ್ವೀಕಾರ ಮಾಡಬೇಕು. ಒಂದು ಸರ್ಕಾರ ಏನು ಮಾಡುತ್ತೋ ಅದೇ ರೀತಿ ನಕ್ಸಲರು ಮಾಡ್ತಾರೆ. ಹೋಗಿ ನಿಮಗೇನು ಸಮಸ್ಯೆ ಇದೆ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ, ನಿಮ್ಗೆ ಆಧಾರ್ ಕಾರ್ಡ್ ಇದೆಯಾ, ಬಿ ಪಿ ಎಲ್ ಕಾರ್ಡ್ ಇದೆಯಾ, ಸೌಲಭ್ಯಗಳು ಬಂದಿದೆಯಾ, ಯಾಕೆ ಬಂದಿಲ್ಲ, ನಿಮ್ಗೆ ಸಂಬಳ ಆಗಿದೆಯಾ, ಪ್ರತಿಯೊಂದು. ಕೇರಳದಲ್ಲಿ ವಯನಾಡು ಜಿಲ್ಲೆಯಲ್ಲಿ ಕಂಬಮಲದಲ್ಲಿ ಒಂದು ಟಿ ಎಸ್ಟೇಟಿಗೆ ಇವರು ದಾಳಿ ಮಾಡ್ತಾರೆ, ಸರ್ಕಾರಿ ಟಿ ಎಸ್ಟೇಟಿಗೆ ದಾಳಿ ಮಾಡ್ತಾರೆ. ಅಲ್ಲಿ ಏನಾಗುತ್ತಂದರೆ ಅಲ್ಲಿ ಸಂಬಳ ಆಗಿರಲ್ಲ ಅವ್ರಿಗೆ, ಒಂದು ಸಂಬಳ ಆಗಿರಲ್ಲ, ಇನ್ನೊಂದು ಕ್ವಾರ್ಟರ್ಸ್ಗಳು ತುಂಬ ಕಳಪೆ ಆಗಿರುತ್ತೆ. ಕ್ವಾರ್ಟರ್ಸ್ಗಳು ಕಳಪೆ ಇಟ್ಕೊಂಡು ಇಲಾಖೆ ಏನು ಮಾಡುತ್ತೆ, ಅವರ ಆಫೀಸನ್ನು ತುಂಬ ಸುಂದರವಾಗಿ ಅಲಂಕಾರ ಮಾಡುತ್ತೆ. ಅದನ್ನು ಪ್ರಶ್ನೆ ಮಾಡಿ ಅವತ್ತು ಅವರು ದಾಳಿ ಮಾಡ್ತಾರೆ. ನೀವು ವರ್ಕರ್ಸ್ ಇರುವಂಥ ಕ್ವಾರ್ಟರ್ಸ್ಗಳನ್ನ ನೀವು ದುರಸ್ತಿ ಮಾಡ್ತಾ ಇಲ್ಲ, ನೀವು ಕಚೇರಿಯನ್ನು ದುರಸ್ತಿ ಮಾಡ್ತಾ ಇದ್ದೀರಿ, ನಾವು ಯಾವತ್ತೂ ಒಪ್ಪಲ್ಲ, ನೀವು ಮೊದಲು ಕ್ವಾರ್ಟರ್ಸ್ನ ರೆಡಿ ಮಾಡಿ, ಲೇಬರ್ಸಿಗೆ ಫೆಸಿಲಿಟೀಸ್ ಕೊಡಿ, ಆಮೇಲೆ ನೀವು ನಿಮ್ಮ ಕಚೇರಿನ ಸರಿ ಮಾಡಿ ಅಂತೇಳಿ ಆಮೇಲೆ ಅಲ್ಲಿ ದಾಳಿ ಮಾಡ್ತಾರೆ.
ಹ್ಞೂ ದಾಳಿ ಮಾಡಿ ಆಗಿ ಸರ್.
ದಾಳಿ ಆದಮೇಲೆ ಅದೇ ದಾಳಿ ಮಾಡ್ತಾರೆ, ಆಮೇಲೆ ಅದು ಕೇಸ್ ಆಗುತ್ತೆ, ಆಮೇಲೆ ಥಂಡರ್ ಬೋಟಲ್ಲಿ ಕೂಮಿಂಗ್ ನಡೆಯುತ್ತೆ, ಆಮೇಲೆ ಎರಡು ಕಡೆ ಕೂಡ ಫೈರ್ ನಡೆಯುತ್ತೆ.
ಅಂದರೆ ಅವ್ರ ಉದ್ದೇಶ ಕರೆಕ್ಟ್ ಇದೆ. ಈಗ ನೋಡಿ, ಅವ್ರು ಇರೋಕ್ಕೆ ಮನೆ ರಿಪೇರಿ ಆಗಬೇಕಾಗಿತ್ತು ಮೊದಲು, ಅದನ್ನ ಮಾಡಬೇಕಾಗಿತ್ತು. ಆದರೆ ಅವರು ಆ ಕಚೇರಿನ ರಿಪೇರಿ ಮಾಡ್ಕೊಂಡಿರ್ತಾರೆ, ಅದು ಕರೆಕ್ಟ್ ಇದೆ.
ಅಲ್ಲ, ಉದ್ದೇಶ ಸರಿ ಇದೆ, ಆದರೆ ಇವರು ತಗೊಂಡಿರೋ ದಾರಿ ಸರಿ ಇಲ್ಲ ಅಂತ.
ಬಟ್ ಒಂದು ಉದ್ದೇಶ ಅದೇ, ಅವರು ದಾರಿ ಸರಿ ಇಲ್ಲ ಅಂದರೆ ಎಲ್ಲಾನು ಗನ್ ಹಿಡ್ಕೊಂಡೇನೆ ಮಾಡ್ಸೋಕ್ಕಾಗಲ್ಲ ಅಲ್ವಾ ಸರ್?
ದಾರಿ ಸರಿ ಮಾಡೋಕ್ಕಾಗಲ್ಲ ಅದಕ್ಕೆ.
ಅದು ಒಂದು ಪ್ರಶ್ನೆ. ನಿಜ ಮಳೆಗಾಲದಲ್ಲಿ ಅವರು ಇರೋಂಥ ಆ ಟೈಮಲ್ಲೆಲ್ಲ ಭೇಟಿ ಕೊಟ್ಟಿದ್ದೀರಾ, ನೋಡಿದ್ದೀರಾ ಹೆಂಗಿರ್ತಾರೆ ಅವ್ರ ಬದುಕು ಹೇಗೆ ಅಂತಾರೆ?
ಹೇಗೆ ಇಲ್ಲ, ನಾನು ಆ ಮಳೆಗಾಲದಲ್ಲಿ ಅಂದರೆ ಹೋಗಿದ್ವಿ, ಅಲ್ಲಿ ಅಲ್ಲ, ಡಿ ಫಾರೆಸ್ಟ್ ಒಳಗೆ ನಾವು ಹೋಗಿಲ್ಲ, ಮಳೆಗಾಲದಲ್ಲಿ ಹೋಗಿಲ್ಲ.
ಮಳೆಗಾಲ ಟೈಮಲ್ಲೆಲ್ಲ ಹೋಗೋಕ್ಕಾಗಲ್ಲ.
ಯಾಕೆಂದರೆ ಸೇಫ್ ಇಲ್ಲ ಮಳೆಗಾಲದಲ್ಲಿ, ಯಾಕೆಂದರೆ ಈ ವನ್ಯಜೀವಿಗಳ ಉಪಟಳ ಇರುತ್ತೆ.
ಹ್ಞೂ ಹ್ಞೂ ಅವರೆಲ್ಲ ಪ್ರಾಣಿಗಳಿಗೆ ಹೆದರ್ಕೊಳ್ಳೋದೇ ಇಲ್ಲ ಅಲ್ವಾ ಸರ್?
ಸೊ ಇದರಿಂದ ನಮ್ಗೆ ತೊಂದರೆ ಆಗುತ್ತೆ. ಸೊ ಅವ್ರಿಗೆ ಕರೆಕ್ಟ್ ಗೊತ್ತಿದೆ ಅವ್ರು.
ಯಾಕೆಂದರೆ ಗನ್ ಇರುತ್ತೆ, ಎಲ್ಲ ಇರುತ್ತೆ.
ಇಲ್ಲ ಅವ್ರಿಗೆ ನೀವು ನೋಡಿ ವಿಕ್ರಮ್ ಗೌಡನಿಗೆ, ವಿಕ್ರಮ್ ಗೌಡ ಸತ್ತ ಮೇಲೆ ಯಾಕೆ ನಕ್ಸಲರಿಗೆ ಹಿನ್ನಡೆ ಆಯ್ತು ಅಂದರೆ ಚಿಕ್ಕಮಗಳೂರಿಂದ ಪಾಲಕಡವರೆಗೂ ಅವನಿಗೆ ದಾರಿ ಗೊತ್ತಿದೆಯೋ.
ಹ್ಞೂ ಹಾಂ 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 ಹ್ಞೂ ಹಾಂ ಹ್ಞೂ
ಚಿಕ್ಕಮಗಳೂರಿಂದ ಚಿಕ್ಕಮಗಳೂರಿಂದ ಈ ಬದಿಯಿಂದ ಪಾಲಕಡಿನ ಆ ಮೂಲೆವರೆಗೂ ಈ ವೆಸ್ಟರ್ನ್ ಘಾಟ್ ಸಂಪೂರ್ಣ ನಮ್ಮ ಹಿಂದೆ ಏನು ಕಾಣಿಸ್ತಾ ಇದೆ, ಈ ವೆಸ್ಟರ್ನ್ ಘಾಟ್ನ ಸಂಪೂರ್ಣ ಮಾಹಿತಿ ವಿಕ್ರಮ್ ಗೌಡನೇ ಗೊತ್ತಿರೋದು.
ಹ್ಞೂ ಹಾಂ ಹಾಂ
ವಿಕ್ರಮ್ ಗೌಡನೇ. ಒಂದು ವೀರಮಣಿ ಅಂತ ಒಬ್ಬರು ಇದ್ದರು, ಆಯಪ್ಪನಿಗೆ ಅರೆಸ್ಟ್ ಆದರು.
ಹಾಂ
ಆಯಪ್ಪ ಈಗ ಜಾಮೀನ್ ಮೇಲೆ ಬಂದು ಸಾಮಾಜಿಕ ಜೀವನ ಮಾಡ್ತಾ ಇದ್ದಾರೆ, ಅವರಿಗೆ ಮಾಹಿತಿ ಇತ್ತು. ಅದು ಬಿಟ್ಟರೆ ವಿಕ್ರಮ್ ಗೌಡ ವಿಕ್ರಮ್ ಗೌಡನ ಜ ಕುಪ್ಪು ಜ ಕುಪ್ಪು ದೇವರ ಜೊತೆ ಇದ್ದಿದ್ದು ವೀರಮಣಿ, ಆಮೇಲೆ ವಿಕ್ರಮ್ ಗೌಡ. ವಿಕ್ರಮ್ ಗೌಡನಿಗೆ ಮಾಹಿತಿ ಇತ್ತು, ಇದು ಎಲ್ಲಿ ಫುಡ್ ಇಟ್ಟಿರ್ತೀವಿ, ಎಲ್ಲಿ ವೆಪನ್ಸ್ ವೆಪನ್ಸನ್ನ ಎಲ್ಲ ಕಡೆ ಇಡಲ್ಲ.
ವೆಪನ್ಸ್. ಹಾಂ,
ಇವರು ವೆಪನ್ಸನ್ನ ಏನು ಮಾಡ್ತಾರೆ ಅಂದರೆ, ಯಾರು ಸೆಂಟ್ರಿಂಗಿಗೆ ಮಾತ್ರ ವೆಪನ್ಸ್ ಇಟ್ಕೊಳ್ತಾರೆ, ಒಂದು ಸ್ವಲ್ಪ ಜಾಸ್ತಿ ಇಟ್ಕೊಳ್ತಾರೆ, ಮಿಕ್ಕಿದ್ದು ಎಲ್ಲ ವೆಪನ್ಸ್ಗಳನ್ನ ಒಂದು ಕಡೆ ಊತಿಟ್ಟಿರ್ತಾರೆ. ಇವತ್ತು ಫಿಕ್ಸ್ ಆಗುತ್ತೆ, ಈ ಕೆಳಗಿರುವ ವಿಲೇಜ್ಗೆ ಇವತ್ತು ಭೇಟಿ ಆಗಬೇಕಪ್ಪ, ಆ ಗ್ರಾಮಕ್ಕೆ ಇವತ್ತು ಹೋಗಬೇಕು ಅಂತಂದಾಗ ಇವತ್ತು ರಾತ್ರಿ ಭೇಟಿ, ಯಾವತ್ತು ಹಗಲಿಲ್ಲ, ರಾತ್ರಿ ಆರು ಗಂಟೆ ಏಳು ಗಂಟೆ ಮೇಲೆ ಭೇಟಿ ಮಾಡ್ತಾರೆ. ಆ ಭೇಟಿಗೆ ಮುನ್ನ ಡೇ ಟೈಮಲ್ಲಿ ಒಬ್ಬ ಹೋಗ್ತಾನೆ, ವಿಕ್ರಮ್ ಗೌಡ ಹೋಗ್ತಾನೆ, ಎಲ್ಲಿ ಅವತ್ತಿಟ್ಟಿದ್ದಾನೋ ಅಲ್ಲಿಂದ ವೆಪನ್ಸನ್ನು ತಗೊಬರ್ತಾನೆ, ಎಲ್ಲರಿಗೂ ಕೊಡ್ತಾನೆ, ಎಲ್ಲರೂ ತೊಗೊಂಡು ಹೋಗ್ತಾರೆ, ಬರ್ತಾರೆ, ಮಾರದಿನ ಮತ್ತೆ ತೊಗೊಂಡೋಗಿ ಅಲ್ಲಿ ಇಟ್ಬಿಡ್ತಾರೆ. ಎಲ್ಲ ಟೈ ಎಲ್ಲ ಟೈಮಲ್ಲೂ ಎಲ್ಲ ವೆಪನ್ಸನ್ನು ಒಟ್ಟಿಗೆ ಇಡಲ್ಲ.
ಪ್ರತಿಯೊಬ್ಬರ ಹತ್ರನೂ ವೆಪನ್ಸ್ ಇರುತ್ತೆ.
ಎಲ್ಲ ಟೈಮ್ ಹಾಂ ಇಲ್ಲ ತೀರಾ ನಮಗೇನು ಅಲ್ಲಿ ಸಮಸ್ಯೆ ಇಲ್ಲ ಅಂದರೆ ಇವ್ರು ಆರಾಮಾಗಿ ಹೋಗಿ ಆರಾಮಾಗಿ ಬರ್ತಾರೆ.
ಒಬ್ಬೊಬ್ರದ್ದು ಒಂದೊಂದು ಕಡೆ ಇರುತ್ತೆ. ಎಲ್ಲರ ಹತ್ರನೂ ವೆಪನ್ಸ್ ಇರುತ್ತಲ್ಲ ಸರ್?
ಎಲ್ಲರದ್ದು ಕಂಪಲ್ಸರಿ ಇರುತ್ತೆ, ವೆಪನ್ಸ್ ಇರುತ್ತೆ. ಈಗ ನಾವು ನೋಡೋದ ಮಟ್ಟಿಗೆ ನಾವು ಈಗ ಮಾಹಿತಿ ಸಂಗ್ರಹ ಈ ಮಟ್ಟಕ್ಕೆ ನಾವು ಗಾಢವಾಗಿ ಗಂಭೀರವಾಗಿ ಅಷ್ಟು ಡೀಪಾಗಿ ಮಾಹಿತಿ ಸಂಗ್ರಹ ಮಾಡಿದ ಮಟ್ಟಿಗೆ ಎಲ್ಲರಿಗೂ ವೆಪನ್ಸ್ ಇರುತ್ತೆ, ಎಲ್ಲರಿಗೂ ವೆಪನ್ಸ್ ಆಗುತ್ತೆ, ಎಲ್ಲರಿಗೂ ಟ್ರೈನಿಂಗ್. ಈಗ ಸುಂದರಿ ಒಳ್ಳೆ ಟ್ರೈನರ್ ಹಂಗೆ ಅಂತ ಹೇಳ್ತಾರೆ, ಇವರೇ ಕೊಡೋದು.
ಟ್ರೈನಿಂಗ್ ಯಾರು ಕೊಡೋದು ಸರ್ ವೆಪನ್ಸ್ನ ಇದು ಮಾಡಿ?
ಈಗ ವಿಕ ಈಗ Kuppu Devaraj the best trainer, Saketh Raj ಅಂತಾರ ಕುಪ್ಪು ದೇವರಾಜ್ ಒಳ್ಳೆ ಟ್ರೈನರ್, ಆಮೇಲೆ ವಿಕ್ರಮ್ ಗೌಡ ಟ್ರೈನರ್, ಆಮೇಲೆ ಸುಂದರಿ ಕೂಡ ಟ್ರೈನರ್.
ಅವ್ರವ್ರೇನೆ? ಹಾಂ. ಹ್ಞೂ ಹ್ಞೂ
ಸುಂದರಿ ಈಗ ಕಾಡಿಂದ ಹೊರಗೆ ಬಂದು Naxal ನಕ್ಸಲರನ್ನ ಭೇಟಿ ಮಾಡಿದಾಗ ಹೇಳ್ತಾರೆ, ಸುಂದರಿ ಒಳ್ಳೆ ಕವರಿಂಗ್ ಅಂತ.
ಹ್ಞೂ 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 ಹ್ಞೂ
ಆ ಯಮ್ಮ ಕೂವಿತ್ಕೊಂಡು ನಿಂತ್ಕೊಬಿಟ್ರೆ ಆ ಒಬ್ಬಳೇ ಸಾಕಂತ ರಾತ್ರಿ.
ಓ,
ಆ ಮಟ್ಟಕ್ಕೆ ಧೈರ್ಯ ಧೈರ್ಯದಿಂದ ಸುಂದರಿ ಹೆಣ್ಣು ಮಗಳು ನಿಂತಿರ್ತಾಳೆ, ಒಳ್ಳೆ ಫೈರ್ ಮಾಡ್ತಾಳೆ ಅಂತ, ಫೈರಿಂಗ್ ಚೆನ್ನಾಗಿ ಮಾಡ್ತಾಳೆ, ಮತ್ತು ಟ್ರೈನಿಂಗ್ ಕೊಡ್ತಾಳೆ ಅಂತ ಸುಂದರಿ, ಹ್ಞೂ ಟ್ರೈನಿಂಗ್ ಕೊಡ್ತಾಳೆ ಅಂತ.
ಟ್ರೈನಿಂಗ್ ಕೊಡೋದು
ಯಾಕೆಂದರೆ ಇದೆಲ್ಲ ಮಾಹಿತಿಗಳು ನಾವು ಮಾಜಿ ನಕ್ಸಲರು, ಅಧಿಕಾರಿಗಳು, ಆಮೇಲೆ ಗ್ರಾಮಸ್ಥರು, ಕೆಲವೊಂದು ಕೊರಿಯರ್ಸ್ನೆಲ್ಲ ನಾವು ಭೇಟಿಯಾಗಿ ಯಾರು ಮುಖ್ಯವಾಹಿನಿಗೆ ಬಂದಿರ್ತಾರೆ ಇವ್ರನ್ನೆಲ್ಲ ಭೇಟಿಯಾಗಿ ನಾವು ಮಾಹಿತಿ ತಗೊಂಡಿರ್ತೀವಿ.
ಅವರು. ಅದೇ ವೆಪನ್ಸ್ ಹಿಡಿಬೇಕು ಅಂದರೆ ಟ್ರೈನಿಂಗ್ ಇರಲೇಬೇಕು, ಸುಮ್ಮ ಸುಮ್ಮನೆ ಅಂತೂ ಇದು ಮಾಡೋಕ್ಕಾಗಲ್ಲ ಇವರಿಗೆ.
ಅದೇ ವಿಕ್ರಮ್ ಗೌಡ ಸಾವಿನ ನಂತರ ಹಿನ್ನಡೆ ಆಗಿದೆ, Naxal ವಲಯಕ್ಕೆ ಹಿನ್ನಡೆ ಆಗಿದೆ.
ಹಾಂ ಹಾಂ ಹಾಂ
ಒಂದು ವಿಕ್ರಮ್ ಗೌಡನಿಗೆ ಒಳ್ಳೆ ಫೇಮ್ ಇತ್ತು Naxal ವಲಯದಲ್ಲಿ, ವಿಕ್ರಮ್ ಗೌಡ ವಿಕ್ರಮ್ ಗೌಡ ಅಂತ. ವಿಕ್ರಮ್ ಗೌಡ ವಿಕ್ರಮ್ ಗೌಡ ಎನ್ಕೌಂಟ್ರ್ ನೋಡಿ, ಈಗ ವಿಕ್ರಮ್ ಶರಣ ಆದರೆ ಇಷ್ಟು ಪಬ್ಲಿಸಿಟಿ ಸಿಗ್ತಾ ಇರಲ್ಲ ವಿಕ್ರಮ್ ಗೌಡನಿಗೆ.
ಹೌದು ಹೌದು.
ಎನ್ಕೌಂಟ್ರ್ ಆಗಿದ್ದಕ್ಕೆ ಈಗ ಸರ್ಕಾರ ಅನ್ನೋತ್ತೆ ವಿಕ್ರಮ್ ಗೌಡನ ಕೊಂದ ತಕ್ಷಣ ಮುಗಿದೋಯ್ತು ಅಂತ. ಒಬ್ಬ ಪವರ್ಫುಲ್ ಕ್ಯಾಡರ್ ಸತ್ತರೆ ಒಂದು ಹತ್ತು ಜನ ಕ್ಯಾಡರ್ಗಳು ಕ್ರಿಯೇಟ್ ಆಗ್ತಾರೆ, ಕ್ರಿಯೇಟ್ ಆಗಿದ್ದಾರೆ. ಈಗ ಸರ್ಕಾರ ಭ್ರಮೆಯಲ್ಲಿದೆ, ನಾನು ಆರು ಜನ ನಕ್ಸಲನ್ನ ಕರ್ಕೊಬಂದು ಸರೆಂಡರ್ ಮಾಡಿಬಿಟ್ಟಿದ್ಯಪ್ಪ, ಎಲ್ಲ ಝೀರೋ ಆಗೋಯ್ತು, ಇನ್ನು ಕಾಡಲ್ಲಿ ಕಾರ್ಯಾಚರಣೆ ಮಾಡೋಕ್ಕೆ ಏನೂ ಇಲ್ಲ, ಇನ್ನು ಮರಗಳು ಪ್ರಾಣಿಗಳು ಮಾತ್ರ ಇದಾವೆ ಅಂದರೆ ಸುಳ್ಳು,
ಹಾಂ, ಅದೇ ಸರ್, ಇದನ್ನು ಹೇಳ್ತೀವಿ ಮಾಧ್ಯಮಗಳಲ್ಲಿ, ಇನ್ನಿಲ್ಲ ಕರ್ನಾಟಕದಲ್ಲಿ ನಕ್ಸಲರು ಇಲ್ಲ, ಝೀರೋ.
ಸಾಧ್ಯನೇ ಇಲ್ಲ. ಮಾಧ್ಯಮಗಳೆಲ್ಲ ಆ ಮಾತುಗಳನ್ನ ವಾಪಸ್ ಒಂದಿನ ತಗೋಬೇಕು. ಅದು ಈ ಮಾ ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ ಇದ್ದಾರೆ ಅನ್ನೋದಕ್ಕಿಂತ ರಿಕ್ರೂಟ್ಮೆಂಟ್ ಆಗ್ತದೆ.
ಹಾಂ, ಇದಾರಾ ಸರ್?
ಈಗ ನೋಡಿ, ರವೀಂದ್ರ ರವೀಂದ್ರ ಕೂಡ ಮೋಸ್ಟ್ ವಾಂಟೆಡ್, ವಿಕ್ರಮ್ ಗೌಡನ ಈಕ್ವಲ್ ಕ್ಯಾಡರ್ Naxal ಅವನು ಅವನು ಅವನೆಲ್ಲೋದ?
ಆಗುತ್ತೆ ಮತ್ತೆ. ಹ್ಞೂ
ಇವರು ಸಿ ಪಿ ಮೊಯ್ದೀನ್ ತಂಡೆಯಿಂದ ಬೇರ್ಪಟ್ಟು ಕೊಯಮತ್ತೂರಿಂದ ಕರ್ನಾಟಕಕ್ಕೆ ನುಸುಳಿದ ಇವನು ಸಂತೋಷ್ ಎಲ್ಲೋದ?
ಹ್ಞೂ
ಇವರಿಗೆಲ್ಲ ಸೌಲಭ್ಯಗಳನ್ನ ಪೂರೈಕೆ ಮಾಡೋದಕ್ಕೆ ಕೆಲಸ ಮಾಡೋದ ಕೊರಿಯರ್ ಕಾರ್ತಿಕ್ ಏನದ?
ಹ್ಞೂ ಹ್ಞೂ
ಈಗ ಮೊನ್ನೆ ಸರೆಂಡರ್ ಮಾಡಿದಾಗ ಆ ವ್ಯವಸ್ಥೆ ಒಳಗೇನೆ ಕೊರಿಯರ್ಗಳನ್ನ ನಾವು ಗುರುತಿಡಿಬೋದು.
ಹ್ಮ್ ಹೌದಾ ಸರ್? ಹೆಂಗೆ ಐಡೆಂಟಿಫೈ ಮಾಡಿದ್ರಿ ಸರ್?
ಆ ವ್ಯವಸ್ಥೆ ಒಳಗೆ ಕೊರಿಯರ್ ಇಲಾಖೆಗಳು ಕೆಲಸ ಮಾಡಬೇಕು, ನಾವಲ್ಲ.
ಅಲ್ಲ, ನೀವು ಗೊತ್ತಿರಂಗೆ
ನಾವು ಕ್ಲೂ ಕೊಡ್ಬೋದು, ನಾವು ಕ್ಲೂ ಕೊಡ್ಬೋದು. ಈಗ ನಾವು ಏನು ಮಾಡ್ತೀವಿ ಅದನ್ನ ಕ್ಲೂ ಕೊಡಲೇಬೇಕು ಇಲಾಖೆಗಳಿಗೆ. ಯಾಕೆಂದರೆ ನಾವು ಸಂವಿಧಾನಕ್ಕೋ ಸರ್ಕಾರಕ್ಕೋ ಈ ದೇಶಕ್ಕೂ ಮೋಸ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇದು ಆಂತರಿಕ ಭದ್ರತೆಯ ಪ್ರಶ್ನೆ ಇದು.
ಮೋಸ ಮಾಡ್ದಂಗೆ ಆಗುತ್ತೆ.
ನಾವು ಮೋಸ ನಮ್ಮ ದೇಶಕ್ಕೆ ನಾವು ಮೋಸ ಮಾಡೋಕ್ಕಾಗತ್ತಾ? ಗನ್ ಹಿಡಿದು ತಪ್ಪೇ ಅಲ್ವಾ?
ಹೌದು ಹೌದು,
ಅಲ್ವಾ? ಈಗ ನಾವು ಇಲ್ಲೇ ಗನ್ ಹಿಡಿದು ಯಾರೋ ಕೊಂದರೆ ನಾವು ಪಶ್ಚಾತ್ತಾಪ ಪಡ್ತೀವಿ, ಅಯ್ಯೋ ಅನಾವಶ್ಯಕ ಬನ್ನ ಕೊಂದ್ಬಿಟ್ರಲ್ಲಪ್ಪ ಅಂತ. ಹಂಗಾಗಿ ಗನ್ ಹಿಡಿಯೋದು ತಪ್ಪು. ಅದಕ್ಕೆ ನಮಗೆ ನಾವು ಕ್ಲೂಗಳನ್ನ ಕೊಡ್ತೀವಿ. ಈಗ ಅಲ್ಲಿ ಮೊನ್ನೆ ಯಾರು ಇವರು ಫೈನಲ್ ಮೀಟಿಂಗ್ ಯಾರು ಮಾಡಿದ್ದಾರೆ, ಫೈನಲ್ ಮೀಟಿಂಗ್ ಮಾಡುವಾಗ ಏನಾರು ಫೋಟೋಸು ವೀಡಿಯೋಸ್ ಇವ್ರ ಹತ್ರ ಇದ್ದರೆ ಇವ್ರು ಅದನ್ನ ಅಲ್ಲೇ ನಾವು ಕ್ಲೂ ಕೊಡ್ತೀವಿ, ಯಾರು ಕ್ಯಾಡರ್ಸ್ ಇದ್ದಾರೆ ಅಂತ.
ಇದ್ದಾರೆ.
ಕೊರಿಯರ್ಸ್ ಕ್ಯಾಡರ್ಸ್ ಯಾರನ್ನ ನಾವು ಫೈಂಡ್ ಔಟ್ ಮಾಡ್ಬೋದು, ಮುಂದಿನ ದಿನಗಳಲ್ಲಿ ಯಾರು ಕಾಡಿಗೆ ಹೋಗ್ಬೋದು, ಇವನು ಅಬ್ಸರ್ವ್ ಮಾಡಿ, ಇವನು ಅಬ್ಸರ್ವ್ ಮಾಡಿ, ಇವನು ಅಬ್ಸರ್ವ್ ಮಾಡಿ, ಇವನು ಗಂಭೀರವಾಗಿ ಅಬ್ಸರ್ವ್ ಮಾಡಿ ಅಂತ ನಾವು ಕ್ಲೂ ಕೊಡ್ಬೋದು. ಆ ಮಟ್ಟಕ್ಕೆ ನಮ್ಮ ಹತ್ರ ಇದೆ. ನಾವು ನಮ್ಗೆ ಗೊತ್ತಲ್ಲ ಒಬ್ಬನ ಮಬ್ಬೇನು, ಒಬ್ಬನ ಡ್ರಗ್ ಒಬ್ಬನ ಮಬ್ಬೇನು ಅಂತ, ಅದೊಂಥರ ಡ್ರಗ್ ಇದ್ದಂಗೆ ಕಿಚ್ಚು. ಆ ಮಬ್ಬನ್ನು ನಾವು ಕಣ್ಣಲ್ಲಿ ಗುರ್ತು ಹಿಡಿಬೋದು. ಯಾಕಂದರೆ ಎಲ್ಲರೂ ನೋಡಿದೀವಲ್ಲ ನಾವು.
ಅದೇ ನೀವು ನೋಡಿದ ತಕ್ಷಣ ಗೊತ್ತಾಗುತ್ತಾ ಸರ್ ನಿಮ್ಗೆ ಇಂಥವ್ರು ಇರ್ಬಹುದು ಅಂತ?
ಈಗ ನಾವೆಲ್ಲರೂ ನೋಡಿದೀವಲ್ಲ.
ಹ್ಮ್
ನಾವು Naxal ವೇಷದಲ್ಲಿದ್ದ ಅಧಿಕಾರಿಗಳನ್ನು ನಾವು ಕಾಡಲ್ಲಿ ನೋಡಿದ್ದೀವಿ, ಅರ್ಥ ಆಯ್ತಾ?
ಹ್ಮ್ ಹಂಗಾಗಿ ನಿಮ್ಗೆ ಗೊತ್ತಾಗುತ್ತೆ.
ಅಧಿಕಾರದಲ್ಲಿ ವೇಷದಲ್ಲಿರುವ ಇವರನ್ನು ಕೊರಿಯರ್ನು ನಾವು ನೋಡಿರ್ತೀವಿ. ಹಂಗಾಗಿ ನಮ್ಗೆ ಗೊತ್ತಾಗ ಸಾಮಾನ್ಯವಾಗಿ ಗೊತ್ತಿರಬೇಕು ಒಬ್ಬ ಮನುಷ್ಯನಿಗೆ.
ಹೌದು.
ನಾವು ಇಷ್ಟು ವರ್ಷ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಡ್ತಾ ಇದೀವಿ ಅಂದರೆ ನಮಗೆ ಕನಿಷ್ಠ ಅದ್ರ ಬಗ್ಗೆ ಜ್ಞಾನ ಇಲ್ಲ ಅಂದಮೇಲೆ ನಾವು ಹೆಂಗೆ ಮಾತುಕತೆ ಮಾಡೋಕ್ಕೆ ಸಾಧ್ಯ? ಒಬ್ಬ ಪ್ರಶ್ನೆ ಕೇಳಿದಾಗ ಹೆಂಗೆ ಉತ್ತರ ಕೊಡೋಕ್ಕೆ ಸಾಧ್ಯ? ಈಗ ಮೊನ್ನೆ ಸರೆಂಡರ್ ಇವ್ರು ಆರು ಜನ ಸರೆಂಡರ್ ಆಗಿದ್ದಾರೆ, ಅದೇ ನಿಮಗೆ ಬಳಗದಲ್ಲಿ ನಾನು ತೋರಿಸಬಲ್ಲೆ, ಇವ್ರನ್ನ ಅಬ್ಸರ್ವೇಷನ್ ಇಡಿ ಅಂತ ಹೇಳಬಲ್ಲೆ ನಾನು. ಅಬ್ಸರ್ವೇಷನ್ ಇಟ್ಟಿಲ್ಲ, ಮುಂದೆಲ್ಲ ಮುಂದೆ ಇವ್ರು ಕಾಡಿಗೆ ಹೋಗ್ತಾರೆ. ನಾನು ನಾಲ್ಕು ಜನ ಫೈಂಡ್ ಔಟ್ ಮಾಡಿದ್ದೀನಿ, ಒಬ್ಬನಾದ್ರೂ ಕಾಡಿಗೆ ಹೋಗೋ ಸಾಧ್ಯತೆ ಇದೆ. ಇಲಾಖೆಗೆ ಮಾಹಿತಿ ಕೊಟ್ಟಿದ್ದೀವಿ, ಸ್ವಲ್ಪ ಅಬ್ಸರ್ವೇಷನ್ ಇಡಿ ಅವ್ರನ್ನ ಅಂತ. ಹಂಗಾಗಿ ಇದೇನು ಒಂದೇ ದಿನದಲ್ಲಿ ಮುಗಿಯುವಂಥ ಪ್ರಕ್ರಿಯೆ ಅಲ್ಲ. ಯಾಕೆ ಮುಗಿಯಲ್ಲ ಅಂದರೆ ಇದು ಇದು ಕೆಲ ಸಾಹಿತಿಗಳು, ಚಿಂತಕರು, ವಿಚಾರವಂತರು, ಆಮೇಲೆ ವೈದ್ಯರು, ಅಂದರೆ ಕೆಲವರು, ಎಲ್ಲರೂ ಅಲ್ಲ, ಆ ಸಮೂಹಕ್ಕೆ ನಾನು ಹೇಳ್ತಾ ಇಲ್ಲ, ಕೆಲವರು, ಆಮೇಲೆ ವಿಚಾರವಂತರು, ಹೋರಾಟಗಾರರು, ಒಂದು ಸಿದ್ಧಾಂತದ ಅಡಿಯಲ್ಲಿ ಆರಂಭವಾದ ಇದೊಂದು ಸಂಘಟನೆ, ಇದನ್ನು ಅಷ್ಟು ಈಸಿಯಾಗಿ ನೀವು ಝೀರೋ ಮಾಡ್ತೀನಿ ಅಂದರೆ ಸಾಧ್ಯ ಇಲ್ಲ.
ಹ್ಮ್ ಕೆಲವ್ರನ್ನ ಮಾತ್ರ.
ಯಾಕೆಂದರೆ ಸಮಾಜದಲ್ಲಿ ಸಮಸ್ಯೆ ಇನ್ನೂ ಜೀವಂತವಾಗಿದೆಯಲ್ಲ, ಬಡವನಿಗೆ ಸೂರಿಲ್ಲ, ಆ ಶೋಷಿತ ವರ್ಗ ಇನ್ನು ಶೋಷಿತ ವರ್ಗವಾಗಿಯೇ ಇದೆ.
ಹೌದು. ಹ್ಮ್
ಹ್ಞೂ ಮತ್ತೆ ಒಬ್ಬನ ಒಬ್ಬನ
ನಿಜ ಸರ್. ಅಂದ್ರೆ ಅವ್ರುಗಳಿಗೆ ಯಾವಾಗ ಸರಿಯಾದ ಸವಲತ್ತುಗಳು ಸಿಗುತ್ತೋ ಅಲ್ಲಿ ತನಕ ನಕ್ಸಲಿಸಮ್ನ ತೆಗೆದುಹಾಕಂತೂ ಸಾಧ್ಯ ಆಗಲ್ಲ.
ಅದೇ ನಾನು ಹೇಳಕ್ಕೆ ಬಂದೆ ನಿಮಗೆ. ನೋಡಿ, ಸರ್ಕಾರ ಎರಡು ಸಾವಿರ ರೂಪಾಯಿ ದುಡ್ಡು ಕೊಡುತ್ತೆ, ಉದ್ಯೋಗ ಕೊಡೋಕ್ಕೆ ಸಾಧ್ಯ ಇದೆಯಾ?
ಹ್ಮ್ ಇಲ್ಲ.
ಇಲ್ಲ. ಅಲ್ಲಿ ನಿಮ್ಗೊಂದು ಸಮಸ್ಯೆ ಕ್ರಿಯೇಟ್ ಆಯಿತು.
ಹೌದು.
ಈಗ ನಾನು ಜಾಸ್ತಿ ಓದಿರ್ತೀನಿ, ಯಾರೋ ಕಡಿಮೆ ಓದಿರ್ತಾರೆ, ಅವರು ಸರ್ಕಾರಿ ಕೆಲಸ ತಗೊಳ್ತಾರೆ, ಅವರ ಯಾರೋ ಸತ್ತು ಅವರ ಅಪ್ಪನ ಅಮ್ಮನೋ ಏನೋ ಆಗಿರುತ್ತೆ, ಅದರ ಅದರ ಮೇಲೆ ತಗೊಳ್ತಾರೆ, ಇನ್ಫ್ಲುಯೆನ್ಸ್ ಮೇಲೆ ತಗೊಳ್ತಾರೆ, ಲಂಚದ ಮೇಲೆ ತಗೊಳ್ತಾರೆ. ಇಲ್ಲಿ ಕಷ್ಟಪಟ್ಟು ಓದಿದವನಿಗೆ ಕೆಲಸ ಸಿಗಲ್ಲ, ಅವನು ಕಿಚ್ಚಿ ಎದ್ದು ಬಿಡ್ತಾನೆ ಅವನು.
ಹ್ಮ್ ಹೌದು.
ಇಲ್ಲ ನೀವು ವಸತಿ ಕೊಡಬೇಕು, ಯಾರಿಗೂ ವಸತಿನೇ ಇರಲ್ಲ, ಯಾರ್ದೋ ಲೈನ್ ಮನೆಯಲ್ಲೋ ಹಂಗಲ್ಲೋ ಇರ್ತಾರೆ, ಅವ್ರಿಗೆ ವಸತಿನೇ ಕೊಡಲ್ಲ, ಅಲ್ಲಿ ಸಮಸ್ಯೆ ಬರುತ್ತೆ, ಅಲ್ಲಿ ಕೂಡ ಒಂದು ಕಿಚ್ಚು ಬರುತ್ತೆ, ಅವನು ಕೂಡ Naxal ಆಗ್ಬೋದು.
ಈಗ ಸುಮಾರು ಕಡೆ ಎಕ್ರೋಚ್ಮೆಂಟ್ ಎನ್ಕ್ರೋಚ್ಮೆಂಟ್ ಮಾಡ್ತಾ ಇದ್ದಾರೆ, ಒತ್ತುವರಿ ಮಾಡ್ತಾರೆ ಸರ್ಕಾರದವರು, ಎಲ್ಲರನ್ನೂ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಈ ಒಕ್ಕ ಯಾರಿಗೂ ಜಾಸ್ತಿ ಜಾಗ ಕೊಡೋಕ್ಕಾಗಲ್ಲ, ಜಾಗ ಇಲ್ಲ, ಎಲ್ಲಿ ಕೊಡ್ತೀರಿ?
ಅದೇ
ಅಲ್ಲಿ ಕೂಡ ಒಂದು ಸಮಸ್ಯೆ ಬಂತು. ಎಲ್ಲಿವರೆಗೆ ಸಮಾಜದಲ್ಲಿ ಸಮಸ್ಯೆಗಳು ಶಾಶ್ವತವಾಗಿದೆಯೋ ಅಲ್ಲಿವರೆಗೂ ನಕ್ಸಲಿಸಮ್ ಶಾಶ್ವತ, ಅದನ್ನು ಝೀರೋ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಸಮಜ ಶಾಶ್ವತ ಜನ ಇಲ್ಲ.
ಅದು ಲಾಂಗ್ ಪ್ರೋಸೆಸ್. ನಾನು ಹೇಳಿದ್ದೀನಿ, ಇದೊಂದು ಫಾರ್ಮುಲಾದಲ್ಲಿ ನಾವು ಕೆಲಸ ಮಾಡಬೇಕು ಅಂತ. ಇಪ್ಪತ್ತು ವರ್ಷ ಹಿಂದೆ ಈ ಕಾಡಿನೊಳಗೆ ಹೋದಂಥ ನಕ್ಸಲ್ನ ಒಂದು ರೀತಿಯಲ್ಲಿ ಟ್ಯಾಕಲ್ ಹ್ಯಾಂಡಲ್ ಮಾಡ್ಬೇಕು, ನಾವು ಟ್ಯಾಕಲ್ ಆ್ಯಂಡ್ ಹ್ಯಾಂಡಲ್ ಮಾಡಬೇಕು. ಆಮೇಲೆ ಹತ್ತು ವರ್ಷದಿಂದ ಈಚೆ ಬಂದವ್ರನ್ನ ಒಂಥರ ಹ್ಯಾಂಡಲ್ ಮಾಡಬೇಕು. ಐದು ವರ್ಷದಿಂದ ಈಚೆ ಯಾರು ಕಾಡೊಳಗೆ ಹೋಗಿರ್ತಾರೆ ಅವ್ರನ್ನ ಬೇರೆ ರೀತಿ ನಾವು ಹ್ಯಾಂಡಲ್ ಮಾಡಬೇಕು. ಹೆಂಗೆ ಹ್ಯಾಂಡಲ್ ಮಾಡ್ಬೇಕಂದ್ರೆ, ಇವರು ಯಾವಾಗ ಕಾಡೊಳಗೆ ಹೋದರು, ಇವರು ರಿಕ್ರೂಟ್ಮೆಂಟ್ ಮಾಡೋದಕ್ಕೆ ಕಾರಣ ಏನು, ಇದು ಕಾಡೊಳಗೆ ಹೋದ ಕಾರಣ ಏನು, ಇವ್ರನ್ನ ರಿಕ್ರೂಟ್ಮೆಂಟು ಯಾರು ಮಾಡಿದ್ದು, ರಿಕ್ರೂಟ್ಮೆಂಟ್ ಮಾಡಿದವರ ಹಿನ್ನೆಲೆ ಏನು, ಅವರು ಎಷ್ಟು ಜನರನ್ನ ರಿಕ್ರೂಟ್ ಮಾಡಿದ್ದಾರೆ, ನಮ್ಮ ರಾಜ್ಯದಲ್ಲಿ ಮಾತ್ರ ಆಗಿದೆಯಾ, ಕೇರಳದಲ್ಲಿ ಆಗಿದೆಯಾ, ಆಂಧ್ರದಲ್ಲಿ ಆಗಿದೆಯಾ, ದಂತೇವಾಡದಲ್ಲಿ ಆಗಿದೆಯಾ, ಅಥವಾ ನಿಮಗೆ ಬಿಹಾರದಲ್ಲಿ ಆಗಿದೆಯಾ, ಛತ್ತೀಸ್ಗಢದಲ್ಲಿ ಆಗಿದೆಯಾ, ತಮಿಳುನಾಡಲ್ಲಿ ಆಗಿದೆಯಾ, ಇದರ ಹಿನ್ನೆಲೆ ಒಂದು ಎಲ್ಲ ಈಗ ಇಡೀ ದೇಶದ ತನಿಖಾ ಸಂಸ್ಥೆಗಳೇ ಸೇರ್ಕೊಂಡು ಕೆಲಸ ಮಾಡಬೇಕು. ಇಡೀ ದೇಶದ ತನಿಖಾ ಸಂಸ್ಥೆಗಳಿಗೆ ಒಂದು ಕಡೆ ಕೂತ್ಕೊಂಡು ಈಗ ಒಂದು ಒಂದು ಇವ್ರ ಮಧ್ಯೆನೇ ಭಿನ್ನಾಭಿಪ್ರಾಯ ಇದೆ. ಈಗ ಕರ್ನಾಟಕ ಪೊಲೀಸರು Naxal ಹಿಡಿದ್ರೆ ಕೇರಳದವರಿಗೆ ಅಲ್ಲಿಗೆ ಬಿಡಲ್ಲ, ಇಲ್ಲ ನಾವು ವಿಚಾರಣೆ ಮಾಡಿದ್ಮೇಲೆ ನಿಮಗೆ ಬಿಟ್ಕೊಡ್ತೀವಿ ಅಂತ. ಅವರು ಹಿಡಿದ್ರೆ ಇವ್ರನ್ನ ಬಿಡಲ್ಲ. ಅದನ್ನೆಲ್ಲ ಬಿಟ್ಟು ಇವರು ಒಟ್ಟಾಗಿ ಕೂತು ಒಂದು ಫಾರ್ಮುಲಾ ಟೈಪ್ ಕೆಲಸ ಮಾಡಿದ್ರೆ ಮಾತ್ರ. ಹತ್ತು ವರ್ಷ ಹಿಂದೆ ಯಾರು ನಿಮ್ಮನ್ನು ಸೇರಿಸಿದ್ರು, ಯಾಕಾಗಿ ಕಾಡಿಗೆ ಬಂದ್ರಿ, ಆವಾಗ ನಿಮಗೆ ಪ್ರೇರೇಪಣೆ ಮಾಡಿದ್ದು ಯಾರು, ನಿಮಗೆ ಬಿ ಜಿ ಕೃಷ್ಣಮೂರ್ತಿ ಆದರೆ ಬಿ ಜಿ ಕೃಷ್ಣಮೂರ್ತಿ ಜೊತೆ ಯಾರಿದ್ರು, ಅವರ ಹಿನ್ನೆಲೆ ಏನು, ಅವರಿಗೆ ಎಲ್ಲಿದ್ದಾರೆ, ಕಾಡಲ್ಲಿದ್ದಾರೆ, ನಾಡಲ್ಲಿದ್ದಾರೆ, ಜೈಲಲ್ಲಿದ್ದಾರೆ. ಅದು ಬಿಟ್ಟರೆ ನಿಮ್ಗೆ ಎಲ್ಲಿಂದ ಏನೇನು ಸರಬರಾಜು ಆಗ್ತಾಯಿತ್ತು, ಈ ಸರಬರಾಜು ಯಾವ ಊರಿಂದ ಯಾವ ಮಾರ್ಗವಾಗಿ ಆಗ್ತಾಯಿತ್ತು. ಯಾಕೆಂದರೆ ವೆಪನ್ಸ್ಗಳು ಕಾಡಿಗೆ ಹೋದ್, ಈಗ ಅತ್ಯಾಧುನಿಕ ವೆಪನ್ಸ್ಗಳೇ ಕಾಡಿಗೆ ಬರ್ತಾ ಇದೆಯಲ್ಲ, ಹೆಂಗೆ ಬರ್ತಾ ಇದೆ? ಏನು ತನ್ನಷ್ಟಕ್ಕೆ ಮರದಿಂದ ಉರಿದು ಉದುರು ಬಿಡ್ತದ ಇದು?
ಹೌದು, ಹೆಂಗ್ ಬರುತ್ತೆ ಸತ್ಯ
ಏನು ಮರದಲ್ಲಿ ಬೆಳೀತಾ ಅರಣ್ಯದೊಳಗೆ ಎಲ್ಲ? ನೀವೇನು ಕಾಡೊಳಗೆ ಫ್ಯಾಕ್ಟ್ರಿ ಇದೆಯಾ?
ಇಲ್ಲ.
ರೈಫಲ್ ಫ್ಯಾಕ್ಟ್ರಿ ಇದೆಯಾ ಕಾಡ ಕಾಡೊಳಗೆ? ಏನು ಬಾಂಬ್ ಫ್ಯಾಕ್ಟ್ರಿ ಇದೆಯಾ? ಬಟ್ಟೆ ಫ್ಯಾಕ್ಟ್ರಿ ಇದೆಯಾ? ಇಲ್ಲ ಫಾರ್ಮಸಿ ಇದೆಯಾ? ಹಾಸ್ಪಿಟ್ಲ್ ಇದೆಯಾ? ಎಲ್ಲವನ್ನ ಪಡ್ಕೊಂಡು ಇವರು ಅದರೊಳಗೆ ಜೀವನ ಮಾಡ್ತಾರಂದ್ರೆ ಪೂರೈಕೆ ಹೇಗೆ? ನಾನು ಹೇಳಿದೆ ಕೊರಿಯರ್ ಅಂತ. ಈ ಕೊರಿಯರ್, ಈಗ ಒಬ್ಬ ಕೊರಿಯರ್ ಇರ್ತಾನೆ, ಇವನು ಒಂದು ನಿರ್ದಿಷ್ಟವಾದ ಸ್ಥಳದಿಂದ ಒಂದು ಐಟಮ್ನ ಎತ್ಕೊಬರ್ತಾನೆ. ಈಗ ರೈಫಲ್ಸ್ ಬರುತ್ತೆ, ರೈಫಲ್ ಏನು ಎಡಿ ಹಿಂಗೆ ಬರಲ್ಲ, ರೆಡಿ ಟು ಶೂಟ್ ಅಂತ ಬರಲ್ಲ, ಎಲ್ಲ ಅಸೆಂಬ್ಲ್ ಆಗಿ ಅಸೆಂಬಲ್ ಮಾಡ್ಕೋಬೇಕು.
ಅದೇ ಸರ್ ನನ್ನ ಪ್ರಶ್ನೆ ಈಗ. ಹೌದು,
ಇವರು ಅಸೆಂಬಲ್ ಕಾಡೊಳಗೆ ಮಾಡ್ಕೊಳ್ತಾರೆ, ಯಾಕಂದರೆ ವಿದ್ಯಾವಂತರ ಒಳಗಿದ್ದಾರೆ, ಆಯಿತಾ. ಇದು ಎಲ್ಲಿಂದ ಬಂತು ಅನ್ನೋದನ್ನ ಇವರು ತುಂಬ ಗಾಢವಾಗಿ ಕೆಲಸ ಮಾಡಬೇಕು. ಇದು ಒಂದಿನ ಎರಡು ದಿನ ಮುಗಿಯಲ್ಲ, ಇದು ವರ್ಷಗಟ್ಟಲೆ ಇದರಿಂದ ಕೆಲಸ ಮಾಡಿದ್ರೆ ಇದನ್ನು ಝೀರೋ ಮಾಡ್ಬೋದು. ಇದನ್ನು ಝೀರೋ ಮಾಡೋಕ್ಕಿಂತ ಮುಂಚೆ ಈ ಸಮಸ್ಯೆನೇ ಝೀರೋ ಮಾಡೋಕ್ಕೆ ಸರ್ಕಾರಗಳು ಪ್ರಯತ್ನ ಪಡಬೇಕು.
ಜೀರೋ ಮಾಡಬೇಕು.
ಅಲ್ಲಿವರೆಗೆ ಇದ್ದೇ ಇದೆ.